ಅದೇ ಗೊಬ್ಬರ, ಅದೇ ನೀರು, ಅದೇ ಮಣ್ಣು.
ಸರಿ, ಈಗ ಅಡಿಕೆ ಹಾಕ್ಸಿದಲ್ಲ ತೆಂಗಿನ ಮಧ್ಯದಲ್ಲಿ, ಇದು ಏನು ಅಂತರದಲ್ಲಿದೆ? ನಾನು ನೋಡ್ತೀನಿ, ಜೋಡಿ ಸಾಲು ಥರ ಕಾಣ್ತಾ ಇದೆ.
ಸರ್ ಇಪ್ಪತ್ತೈದು ಅಡಿ ಇದೆ ತೆಂಗು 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 ಇಪ್ಪತ್ತಡಿ, ಅಡಿಕೆಯಿಂದ ಅಡಿಕೆಗೆ ನಾಲ್ಕು ಅಡಿ ಇದೆ.
ತೆಂಗಿಂದ ತೆಂಗಿಗೆ ಇಪ್ಪತ್ತೈದು ಅಡಿ. ಹಾಂ ಹಾಂ ಅಯ್ಯ ಅಷ್ಟೇ ಮುಚ್ಚಿಗೆ ಮಾಡೋದು.
ಒಂದು ವಸ್ತುನೂ ಇಷ್ಟು ವರ್ಷ ಸುಟ್ಟಿಲ್ಲ ನಾವು, ಒಂದು ಮುಳ್ಳು ಕೂಡ ಸುಡಲ್ಲ ನಾವು.
ಹಾಂ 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 ಕೃಷಿಕ ನಮ್ಮ.
ಬಾಳೆ ಜಾಸ್ತಿ ಆದರೆ ಇಳು ತೆಂಗಿ ಅಡಿಕೆ ಇಳುವರಿ ತುಂಬ ಕಡಿಮೆ ಆಗುತ್ತೆ ಸರ್.
ನಮಸ್ಕಾರ ವೀಕ್ಷಕರೇ, Vivara ಇನ್ಫೋ ವಾಹಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಎಚ್ ಆರ್ ಮಂಜುನಾಥ್. ಈ ದಿನ ನಾವು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಚಿಕ್ಕನಾಯಕನಹಳ್ಳಿ ಕಸಬಾ ಹೋಬಳಿಯ ದೊಡ್ಡಯ್ಯನಕಟ್ಟೆ ಅನ್ನೋ ಗ್ರಾಮದಲ್ಲಿದ್ದೀವಿ. ನಮ್ಮ ಜೊತೆ ಸಿ ಎಸ್ ಜಗನ್ನಾಥ್ ಸರ್ ಇದ್ದಾರೆ. ಜಗನ್ನಾಥ್ ಸರ್ ಅವರು ಸಂಪೂರ್ಣ ಕೃಷಿಕರು.
ನಮಸ್ತೆ.
ಅವರು ಕೃಷಿ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳಲ್ಲೇ ಇವರು ಅವರ ಸ್ವಗ್ರಾಮ ಇದು, ಇಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ಏಳು ಎಕರೆ ವಿಸ್ತೀರ್ಣ ಇರತಕ್ಕಂಥ ಕೃಷಿ ಭೂಮಿ. ಮೊದಲು ನಾವು ಜಗನ್ನಾಥ್ ಸರ್ ಅವರ ಪರಿಚಯ ಅವರಿಂದ ಮಾಡ್ಕೊಳ್ಳೋಣ, ಆಮೇಲೆ ಚಿಕ್ಕದಾಗಿ ಅವರ ತೋಟವನ್ನು ನೋಡ್ಕೊಂಬರೋಣ. ಜಗನ್ನಾಥ್ ಸರ್ ನಮಸ್ಕಾರ.
ನಮಸ್ತೆ,
ದಯವಿಟ್ಟು ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡಿಕೊಟ್ಬಿಡಿ ಚಿಕ್ಕದಾಗಿ.
ನಾನು ಜಗನ್ನಾಥ್ ಪ್ರಸಾದ್ ಅಂತ. ನಮ್ಮ ತಂದೆ ಬಿ ಸಂಜೀವಯ್ಯನವರು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ನಿವೃತ್ತ ವಕೀಲರು. ನಾವು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲೇ ಇದ್ದೀವಿ. ನಮ್ಮ ಜಮೀನು ಸಾವಯವ ಕೃಷಿಕ, ಸಹಜ ಕೃಷಿ ಅಂತಲೇ ಮೊದಲಿಂದ ನೋಡ್ಕೊಂಡು ಮಾಡ್ಕೊಂಡು ಬಂದಿದ್ದೀವಿ.
ಜಗನ್ನಾಥ್ ಸರ್, ಇವಾಗ ಮುಖ್ಯವಾಗಿ ಇಲ್ಲಿ ಮುಖ್ಯ ಬೆಳೆ ತೆಂಗು ಮತ್ತು ಅಡಿಕೆ ಅಲ್ವಾ?
ಹ್ಞೂ ಹ್ಞೂ ಹೌದು ಸರ್. ಹಾಂ ಹಾಂ ಹೌದು.
ಮುಖ್ಯವಾಗಿ ವಾಣಿಜ್ಯ ಬೆಳೆಗಳು ತೆಂಗು ಅಡಿಕೆ ಇದೆ.
ಹ್ಞೂ ಹ್ಞೂ
ಆಮೇಲೆ ಈ ಥರ ಹಣ್ಣಿನ ಬೆಳೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ.
ಮಾಡ್ತಾಯಿದ್ದೀವಿ ಸರ್.
ಆಮೇಲೆ ಹಣ್ಣಿನ ಹಣ್ಣಿನಲ್ಲಿ ಮುಖ್ಯವಾಗಿ ನಿಂಬೆ ಮತ್ತು ನಮ್ಮ ಬಾದ ಗೋಡಂಬಿ, ಕ್ಯಾಶ್ಯೂ ಕ್ಯಾಶ್ಯೂ ಇದೆ, ಮತ್ತು ಇತರ ಹಣ್ಣಿನ ಗಿಡಗಳು ಸಹ ಇದೆ.
ನಿಂಬೆ ಇದೆ, ಗೋಡಂಬಿ ಇದೆ, ಗೋಡಂಬಿ ಇದೆ. ಹಾಂ ಹೌದು ಸರ್.
ಈಗ ಈ ತೆಂಗಿನ ತೆಂಗು ಮತ್ತು ಅಡಿಕೆ ಕೃಷಿ ಬಗ್ಗೆ ನಿಮ್ಮ ಅನುಭವ ಹೇಗಿದೆ? ಇಲ್ಲಿ ಯಾವ ರೀತಿ ಈ ವಾತಾವರಣ ಪೂರಕವಾಗಿದೆಯಾ?
ತೆಂಗಿಗೆ ತುಂಬ ಚೆನ್ನಾಗಿದೆ ವಾತಾವರಣ, ಅಡಿಕೆಗೂ ಚೆನ್ನಾಗಿದೆ.
ಹಾಂ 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 ಹಾಂ
ನೀರಿಗೆ ಸ್ವಲ್ಪ ಸಮಸ್ಯೆ ಇದೆ, ಆದರೂ ಸಹಜ ಕೃಷಿಲಿ ಮಲ್ಚಿಂಗ್ ಮಾಡ್ಕೊಂಡು ಹಂಗೆ ಅದು ಇದು ವ್ಯವಸ್ಥೆ ಮಾಡ್ಕೊಂಡು ಜಾಸ್ತಿ ನೀರು ಕೊಡ್ದಂಗೆ ಹಂಗೆ ಬೆಳೆಸ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಹಾಂ ಹಾಂ ಹ್ಞೂ ಹಾಂ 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 ಸರಿ. ನಿಮ್ಮಲ್ಲಿ ಎರಡು ಥರದ ತೆಂಗಿದೆ, ಹಳೆಯ ತೆಂಗಿನ ಮರಗಳು ಮತ್ತು ಹೊಸದಾಗಿ ನಾಟಿ ಮಾಡಿರೋ ತೆಂಗಿನ ಮರಗಳು.
ಹೌದು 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 ಸರ್.
ಹಾಂ ಹಾಂ. ಈಗ ತೆಂಗಿನ ಮಧ್ಯೆನೇ ಅಡಿಕೆ ಇದೆಯಾ ಅಥವಾ ಅಡಿಕೆ ಬೇರೆ ಮತ್ತು ತೆಂಗು ಬೇರೆ ಆ ಥರ ಇದೆ?
ಅಡಿಕೆನೂ ಬೇರೆನೂ ಇದೆ, ತೆಂಗು ಬೇ ತೆಂಗಿನ ಮಧ್ಯೆ ಇರೋ ಎರಡು ತೋಟನೂ ಎರಡು ಥರದ್ದು ಇದೆ.
ಹಾಂ, ಅಡಿಕೆನೂ ಇದೆ. ಹಾಂ ಹಾಂ. ಈಗ ನಿಮಗೆ ಈ ಆಗಿರೋ ಅನುಭವದಲ್ಲಿ ಈ ತೆಂಗು ಅಡಿಕೆ ಜೊತೇಲಿ ಬೆಳಿತೀವಲ್ಲ, ಅದು ಉತ್ತಮನ ಅಥವಾ ಅಡಿಕೆನ ಸಪ್ರೇಟಾಗಿ ಬೆಳೆದು ತೆಂಗು ಸಪ್ರೇಟ್ ಇಟ್ಕೊಳ್ಳೋದು ಒಳ್ಳೆ?
ತೆಂಗು ಅಡಿಕೆ ಎರಡೂ ಬೆಳೆದ್ರೆ ತೆಂಗಿನ ಗಿಡ ಚೆನ್ನಾಗಿರ್ತವೆ, ಅಡಿಕೆ ಇಳುವರಿ ಸ್ವಲ್ಪ ಕಡಿಮೆನೇ.
ಹಾಂ ಹೋ ಹೋ ಕಡಿಮೆ ಆಗುತ್ತೆ. ಹಾಂ ಹಾಂ
ಬರೀ ಬರೀ ಅಡಿಕೆ ಬೆಳೆದ್ರೆ ಭಾಳ ಚೆನ್ನಾಗಿ ಬರುತ್ತೆ.
ಹಾಂ. ಅಡಿಕೆ ಒಂದು ಚೆನ್ನಾಗಿ ಬರುತ್ತೆ
ಬಿಸಿಲಿಗೆ ಜಾಸ್ತಿ ಬಿಸಿಲು ಬೇಕು ತೆಂಗಿಗೆ, ಅಡಿಕೆಗೆ.
ಅಡಿಕೆಗೆ. ಹಾಂ, ತೆಂಗಿನ ಗರಿ ನೆರಳಿದ್ದಾಗ ಅಡಿಕೆ ಸ್ವಲ್ಪ
ಅಡಿಕೆಗೆ ಇಳುವರಿ ಕಡಿಮೆ ಆಗುತ್ತೆ. ಆಮೇಲೆ ಈ ಅಳಿಲಿರ್ಬೋದು, ಇಲಿ ಇರ್ಬೋದು, ಪ್ರತಿ ಅವು ಇವೆಲ್ಲ ತೊಂದರೆ ಕೊಡ್ತವೆ.
ಹಾಂ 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 ಅದು ತೆಂಗಿನ ಮರದಿಂದ ಅಡಿಕೆ ಮರಕ್ಕೆ ದಾಟ್ಕೊಂತವೆ.
ಹಾಂ ಹಾಂ ಹೌದು ಬರ್ತವೆ.
ಹಾಂ, ಅದೊಂದು ಸಮಸ್ಯೆ ಆಗ್ಬೋದು ಅಂತ ನಿಮ್ಮ ಇದು.
ಹ್ಞೂ ಹ್ಞೂ
ಸರಿ, ಈಗ ಅಡಿಕೆ ಹಾಕ್ಸಿದಲ್ಲ ತೆಂಗಿನ ಮಧ್ಯದಲ್ಲಿ, ಇದು ಏನು ಅಂತರದಲ್ಲಿದೆ? ನಾನು ನೋಡ್ತೀನಿ, ಜೋಡಿ ಸಾಲು ಥರ ಕಾಣ್ತಾ ಇದೆ.
ಸರ್ ಇಪ್ಪತ್ತೈದು ಅಡಿ ಇದೆ ತೆಂಗು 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 ಇಪ್ಪತ್ತಡಿ, ಅಡಿಕೆಯಿಂದ ಅಡಿಕೆಗೆ ನಾಲ್ಕು ಅಡಿ ಇದೆ.
ತೆಂಗಿಂದ ತೆಂಗಿಗೆ ಇಪ್ಪತ್ತೈದು ಅಡಿ. ಹಾಂ ಹಾಂ ಅಯ್ ಅಷ್ಟೇ ಅವೆರಡರ ಮಧ್ಯೆ.
ನಾಲ್ಕು ಅಡಿ.
ಹಾಂ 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 ಏನು ಸರ್ ಅದರ ಉದ್ದೇಶ? ಜೋಡಿ ಜೋಡಿ ಸಾಲ, ಜೋಡಿ ಗಿಡಗಳು ಅಂತಾನೆ?
ಉದ್ದೇಶ ಅನ್ನೋಕ್ಕಿಂತ ಇಡಬೇಕು ಅನ್ನಿಸ್ತು ಈ ಥರ ಕೆಲವೊಬ್ರು ಇಟ್ಟಿದ್ರು ಅಂತ ಇಟ್ಟಿದ್ದೀನಿ, ನೋಡೋಣ ಅಂತ.
ಹ್ಞೂ ಹಾಂ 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 ಭಾಳ ಚೆನ್ನ.
ಸಪ್ರೇಟಾಗಿ ಇದೊಂಥರ ಇಟ್ಟಿದ್ದೀವಿ.
ಹಾಂ, ಇದು ಎರಡರಿಂದ ಮೂರು ವರ್ಷದ ಗಿಡಗಳ ಅಡಿಕೆ?
ಎರಡೇ ವರ್ಷ ಸರ್, ಕರೆಕ್ಟಾಗಿ ಎರಡು ವರ್ಷದ ಮೇಲೆ ಒಂದು ದಿವಸ, ಎರಡು ದಿವಸ ಅಷ್ಟೇ.
ಎರಡು ವರ್ಷದ. ಹಾಂ, ಇಪ್ಪತ್ತ್ಮೂರನೇ ಇಸ್ವಿ.
ಹಾಂ,
ಹಾಂ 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 ಸೊ ಇದನ್ನು ಹೇಗೆ ಅಡಿಕೆ ಕೃಷಿ ಪದ್ಧತಿ ಹೇಗೆ ಹೇಗೆ ನಾಟಿ ಮಾಡಿದ್ರಿ? ಇದಕ್ಕೆ ಏನು ಸಾವಯವ ಗೊಬ್ಬರ ಕೊಡ್ತಿದ್ದೀರಾ? ಹೇಗೆ ಮಾಡ್ತಾರೆ?
ಸಾವಯವ ಹಟ್ಟಿ ಗೊಬ್ಬರ ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ
ಕೊಡಲ್ಲ. ಹಾಂ ಹಾಂ
ಕೊಟ್ಟಿಲ್ಲ ಇಲ್ಲಿವರೆಗೂ ಏನೂ ಕೊಟ್ಟಿಲ್ಲ ಹಟ್ಟಿ ಗೊಬ್ಬರ ಬಿಟ್ಟರೆ.
ಹಾಂ ಹಾಂ
ಈಗ ಒಂದೊಂದು ಇಡೀ ಒಂದೊಂದು ತಟ್ಟಿ ಮಣ್ಣು ಹಾಕ್ಸಿದ್ವಿ, ಕೆರೆ ಮಣ್ಣು.
ಹಾಂ ಹಾಂ ಸರಿ. ಹಾಂ, ಈ ಮಧ್ಯದಲ್ಲಿ ಹಾಂ ನಿಂಬೆ ಬಗ್ಗೆ.
ನಿಂಬೆ ನಿಂಬೆ ಇಟ್ಟಿದ್ವಿ, ಅದರ ಮಧ್ಯೆ ತೆಂಗು ಇಟ್ಟಿದ್ವಿ, ಅದು ಅಡಿಕೆ ಅಡಿಕೆ ಇಟ್ಟಿದ್ವಿ.
ಹಾಂ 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 ಅಡಿಕೆ. ಹಾಂ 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 ಅಂದರೆ ಮೂಲತಃವಾಗಿ ಮೊದಲು ಇಲ್ಲಿ ಬಂದಿದ್ದು ತೆಂಗು, ತೆಂಗಿನ ಮಧ್ಯದಲ್ಲಿ ನಿಂಬೆ, ಈಗ ನಿಂಬೆ ಜೊತೆಯಲ್ಲಿ ಅಡಿಕೆ.
ತೆಂಗು ಅದಾದಮೇಲೆ ನಿಂಬೆ ನಿಂಬೆ ಅಡಿಕೆ ಈಗ.
ಹಾಂ, ಈಗ ಮೂರು ಬೆಳೆ ಜೋಡಣೆ ಆಗಿದೆ.
ಹೌದು ಹೌದು.
ಹಾಂ ಹಾಂ ನಿಂಬೆ ಯಾವುದು Jagadish Jagannath sir?
Balaji ಬಾಲ ಹಾಂ ಬಾಲಾಜಿ.
Balaji, Balaji lemon. ಹಾಂ ಹಾಂ ಇದಕ್ಕೆ ಮಾರುಕಟ್ಟೆ ಹೇಗೆ?
ಹಾಂ, ಪರವಾಗಿಲ್ಲ, ಬೇಸಿಗೆ ಕಾಲದಾಗ ಜಾಸ್ತಿ ಇರುತ್ತೆ ರೇಟು.
ಹಾಂ, ಅಲ್ಲ, ನಿಮ್ಮ ಚಿಕ್ಕನಾಯಕನಹಳ್ಳಿಲಿ ಸಿಗುತ್ತಾ ಅದು ಬೇರೆ ಕಡೆ ಕಳಿಸ್ತೀರಾ ಅಂತ?
ಇಲ್ಲ, ಚಿಕ್ಕನಾಗಳ್ಳಿ ಮಾರ್ಕೆಟಲ್ಲೇ ಮಾರ್ತಾಯಿದ್ದೀವಿ.
ಚಿಕ್ಕನಾಯಕನಹಳ್ಳಿ ಮಾರ್ಕೆಟಲ್ಲೇ ಹೋಗುತ್ತೆ.
ಹ್ಞೂ, ಹೋಟ್ಲುಗಳಿಗೆ, ಅಂಗಡಿಗಳಿಗೆ, ಮಾರ್ಕೆಟಲ್ಲಿ ಎಲ್ಲ ಕೊಡ್ತಾಯಿರ್ತೀವಿ.
ಹಾಂ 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 ಇದು ಎಷ್ಟು ವರ್ಷದ ಗಿಡಗಳು ನಿಂಬೆ?
ಮೂರುವರೆ ವರ್ಷ ಸರ್.
ಮೂರಿಂದ ಮೂರು ನಾಲ್ಕು.
ಹ್ಞೂ
ಹಾಂ, ಸೊ ಫಸ್ಟು ಎರಡು ವರ್ಷಕ್ಕೆ ಫಸ್ಟು ಬರೋಕ್ಕೆ ಶುರು ಆಯಿತಾ?
ಹಾಂ ಬಿಡ್ತು.
ಹ್ಞೂ, ಬರ್ತಾ ಇದೆ.
ಈಗ ಈಗ ಹೋದ ವರ್ಷದಿಂದ ಜಾಸ್ತಿ ಬಿಡ್ತಾಯಿದೆ.
ಹಾಂ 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 ಸೊ ಈ ನಿಂಬೆ ಬೆಳಿಬೇಕು ಅಂತ ಹೇಗೆ ಬಂತು? ಅಂದರೆ ಈ ಅಡಿಕೆ ತೆಂಗಿನ ಜೊತೆ ನಿಂಬೆ ಚೆನ್ನಾಗಿ ಬರುತ್ತೆ ಅಂತಲ್ಲ ಈ ಏರಿಯಾದಲ್ಲಿ?
ಇಲ್ಲ, ಒಂದು ನಿಂಬೆ ಗಿಡ ಹಾಕಿದ್ದೆ ಫಸ್ಟು, ಒಂದೆರಡು ನಿಂಬೆ ಗಿಡ ಹಾಕಿದ್ದು ನಮ್ಮ ಅಕ್ಕವ್ರು ಕೊಟ್ಟು ಹಾಕಿದ್ವಲ್ಲ, ಅದರಲ್ಲಿ ಒಂದೊಂದು ಗಿಡದಲ್ಲಿ ಒಂದು ವರ್ಷದಲ್ಲಿ ಎರಡೆರಡು ಸಾವಿರ ಬಂತು.
ಹಾಂ, ಚೆನ್ನಾಗಿ ಬಂತು. ಅಬ್ಬೋ. ಹ್ಞೂ ಹ್ಞೂ
ಹಂಗಾಗಿ ನಿಂಬೆ ಕೃಷಿ ಪರವಾಗಿಲ್ಲ ಅನ್ನಿಸ್ತು.
ಹಾಂ
ಬಿಸಿಲು ಇತ್ತು ಈ ನಮ್ಮ ಏರಿಯಾಕ್ಕೆ ಹೊಂದ್ಕೊಳುತ್ತೆ ಅನ್ನೋ ಕಾರಣದಿಂದ ನಿಂಬೆ ನೂರು ನಿಂಬೆ ಹಾಕೋಣ ಅಂತೇಳಿ ಹಾಕಿದ್ವಿ.
ಪ್ರಾರಂಭದಲ್ಲಿ ಬಿಸಿಲು ಜಾಸ್ತಿ ಇತ್ತು. ಹಾಂ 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 ಸೊ ನಿಂಬೆಯಿಂದ ಆದಾಯ ಇದೆ.
ಇದೆ ಇದೆ
ಹಾಂ, ಈಗ ಅಂದರೆ ಎರಡು ತೆಂಗಿನ ಮರದ ಮಧ್ಯೆ ಎರಡು ನಿಂಬೆ ಗಿಡ ಬರುತ್ತಾ?
ಒಂದು ನಿಂಬೆ ಗಿಡ,
ಒಂದು. ಹಾಂ, ಇನ್ನೊಂದು ತೆಂಗಿನ ಮರ ಇಲ್ಲ. ಸರಿ ಸರಿ, ಅರ್ಥ ಆಯ್ತು.
ಇಲ್ಲೊಂದು ತೆಂಗಿನ ಗಿಡ ಹೋಗಿದೆ.
ಹಾಂ, ಸೊ ಒಂದು ಒಂದು ಡೈರೆಕ್ಷನ್ನಲ್ಲಿ.
ಹ್ಞೂ,
ಹಾಂ, ಈಗ ಮತ್ತೆ ಅಂತರ ಬೆಳೆಯಾಗಿ ಅಡಿಕೆ ಬಂದಿದೆ.
ಅಡಿಕೆ ಇಟ್ಟಿದ್ದೀನಿ.
ಹಾಂ ಹಾಂ ಇನ್ನೇನು ಅಡಿಕೆ ಸಿಪ್ಪೆಗಳನ್ನು ನೀವು ಹಾಕ್ತೀರಾ? ಮುಲ್ಚಿಂಗ್ ಈಗ ಮುಚ್ಚಿಗೆ ಕೊಡ್ತೀರಾ?
ಹೌದು ಸರ್, ಅಡಿಕೆ ಅಡಿಕೆ ಸಿಪ್ಪೆನೇ ಜಾಸ್ತಿ ಯೂಸ್ ಮಾಡೋದು ನಾನು.
ಹಾಂ ಹಾಂ ಸೊ ಹೌದು.
ನಮ್ಮ ಕಡೆ ಅಡಿಕೆ ಸಿಪ್ಪೆ ಹೇರಳವಾಗಿ ಸಿಗುತ್ತೆ. ಹಂಗಾಗಿ ಅಡಿಕೆ ಅಡಿಕೆ ಸಿಪ್ಪೆ, ತೆಂಗಿನ ಮೊಟ್ಟೆ, ಯಾವುದೇ ಆರ್ಗ್ಯಾನಿಕ್ ಮೆಟೀರಿಯಲ್ಸ್ ಯಾವುದಿದ್ರೂ ಅದನ್ನು ಮಲ್ಚಿಂಗ್ ಮಾಡ್ತೀವಿ.
ಹ್ಞೂ ಹಾಂ ಹಾಂ ಅದನ್ನು ಮುಚ್ಚಿಗೆ ಮಾಡಿಬಿಡ್ತೀರಾ? ಹಾಂ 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 ಮುಚ್ಚಿಗೆ ಮಾಡೋದು.
ಒಂದು ವಸ್ತುನೂ ಇಷ್ಟು ವರ್ಷ ಸುಟ್ಟಿಲ್ಲ ನಾವು, ಒಂದು ಮುಳ್ಳು ಕೂಡ ಸುಡಲ್ಲ ನಾವು.
ಹಾಂ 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 ವರ್ಷಕ್ಕೊಂದ್ಸತಿ ಕೊಟ್ಟಿಗೆ ಗೊಬ್ಬರ, ಆಮೇಲೆ ಒಣ ಮುಚ್ಚಿಗೆ, ತೆಂಗಿನ.
ಹೌದು ಹೌದು. ಮಣ್ಣು ಈ ವರ್ಷ ಮಾತ್ರ ಮಣ್ಣು ಹಾಕಿದ್ದೀನಿ.
ಹ್ಞೂ, ನಿಮ್ಮಲ್ಲೇ ಸಿಗುತ್ತಾ ಮಣ್ಣು, ಕೆರೆ ಮಣ್ಣು?
ಇಲ್ಲ ಸರ್, ಕೆರೆ ಮಣ್ಣು, ಕೆರೆ ಕೆರೆ ಹ್ಞೂ ಹೊರಗಡೆಯಿಂದ ತರಿಸಿ ಹಾಕಿದ್ದು.
ದೂರ ದೂರದಿಂದ ತರಿಸ್ಬೇಕಾ? ಹ್ಞೂ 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 ಸರಿ ಸರಿ.
ನೋಡೋಣ, ತುಂಬ ಚೆನ್ನಾಗಿರುತ್ತೆ ಅಂದರು, ಒಂದು ಸರಿ ಪ್ರಯತ್ನ ಪಟ್ಟಿದ್ದೀವಿ.
ಹಾಂ, ಬಟ್ ನಿಮ್ಮ ಮಣ್ಣು ಚೆನ್ನಾಗಿದೆಯಲ್ಲ ನೋಡಿ ಜಗನ್.
ಇದು ಇದು ನೋಡಿ ಸರ್, ಈ ಮಣ್ಣಿಗೂ ಈ ಮಣ್ಣಿಗೂ ಡಿಫ್ರೆನ್ಸ್ ನೋಡಿ.
ಹಾಂ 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 ಹೌದು ಹೌದು.
ಇದು ಫುಲ್ಲು ರೆಡ್ ಇದೆ, ಸ್ವಲ್ಪ ಬ್ಲ್ಯಾಕ್ ಇದೆ. ಹಂಗಾಗಿ ಅದು ಕೆರೆ ಎಕ್ಕಲದು, ಹಂಗಾಗಿ ಸ್ವಲ್ಪ ಇದು.
ಹಾಂ, ಅದೇ ಅದೇ. ಹ್ಞೂ, ಅಂದರೆ ಕೆರೆಯಲ್ಲಿ ಮೇಲ್ಮಣ್ಣು ಹೋಗಿ ಸಂಗ್ರಹ ಆಗಿರುತ್ತಲ್ಲ, ಅದನ್ನು ತಂದು ಹಾಕ್ದಂಗೆ ಆಗುತ್ತೆ.
ಹಾಂ ಅದು ಹಾಂ ಹಾಂ ಹೌದು.
ಹಾಂ, ಹಾಗಾಗಿ ಒಂದು ಬದಲಾವಣೆಯೂ ಆಗುತ್ತೆ. ಸೊ ಇದು ನಿಂಬೆ ಎರಡು ದಿನಕ್ಕೊಂದ್ಸತಿ ಕೊಯ್ಲು ಬರುತ್ತಾ?
ಹ್ಞೂ, ವಾರಕ್ಕೊಂದ್ಸರಿ ಕುಯ್ತೀವಿ, ವಾರಕ್ಕೊಂದ್ಸರಿ ಕುಯ್ದು.
ಹಾಂ ಹಾಂ. ಕೊಯ್ದು ಅಲ್ಲೇ ನಮ್ಮ ಚಿಕ್ಕನಾಯಕನಹಳ್ಳಿ ಮಾರ್ಕೆಟ್ಗೆ ಕಳಿಸ್ತೀರಾ?
ಹ್ಞೂ, ಹೌದು ಹೌದು ಸರ್,
ಹಾಂ ಹಾಂ. ಸೊ ನಿಂಬೆ ಕೃಷಿ ಹೇಗೆ ಅನ್ಸುತ್ತೆ, ಲಾಭ ಅನ್ಸುತ್ತಾ?
ಹೌದು ಸರ್, ಲಾಭದಾಯಕನೇ.
ಹಾಂ. ಅದಕ್ಕೆ ಏನು
ಈಗ ತುಂಬ ಚೆನ್ನಾಗಿ ಬಿಡುತ್ತೆ. ಒಂದೊಂದು ಗಿಡ ನಿಯರ್ ಒಂದು ಆರುನೂರು ಏಳ್ನೂರು ಹಣ್ಣು ಬಿಡುತ್ತೆ.
ಒಬ್ಬ ಹಾಂ ಹಾಂ ಮೂರನೇ ವರ್ಷಕ್ಕೇನೆ.
ಹ್ಞೂ, ಮೂರನೇ ವರ್ಷಕ್ಕೆ.
ಹಾಂ. ಇದು ಗಿಡ ದೊಡ್ಡದಾಗಿತ್ತಾ ಬಾಲಾಜಿ ಲೆಮನ್ ನೀವು ತಂದಾಗ?
ಇಲ್ಲ ಸರ್, ಸಣ್ಣ ಗಿಡ ತಂದಿದ್ದು, ಕಸಿ ಗಿಡ ಇದು.
ಸಣ್ಣ ಗಿಡಗಳೇ. ಹಾಂ ಹಾಂ. ಇಲ್ಲಿ ತುಮಕೂರಿಂದ ತಂದ್ರ?
ತುಮಕೂರು ಹತ್ರ ಬಲ ಗೂಳೂರು ನರ್ಸರಿ.
ಗೂಳೂರು. ಹಾಂ ಹಾಂ ಹಾಂ.
ಹಾಂ
ಒಟ್ಟು ಎಷ್ಟು ಗಿಡ ಹಿಡಿತು ಅವತ್ತು ನಿಂಬೆ ಗಿಡ ನೀವು ಮೊದಲ ಪ್ರಥಮ ಹಂತದಲ್ಲಿ ಹಾಕಿದಾಗ?
ಸರ್, ನೂರು ಗಿಡ ತಂದಿಟ್ಟಿದ್ದು.
ನೂರು ಗಿಡ ಹಾಕ್ಸಿದ್ರಿ.
ಹಾಂ, ಈಗೊಂದು
ಹಾಂ. ಈಗ ಆಲ್ಮೋಸ್ಟ್ ಎಲ್ಲ ನೈಂಟಿ ಪರ್ಸೆಂಟು ಈಲ್ಡಿಗೆ ಬಂದಿದೆ.
ಹೌದು ಬಂದಿದೆ ಸರ್.
ಹಾಂ. ಸೊ ಸತ್ತಿದ್ದು ಕಮ್ಮಿನೇ.
ಹ್ಞೂ,
ಹಾಂ, ಪರವಾಗಿಲ್ಲ. ಸೊ ನಿಮಗೆ ಮೈ ತೆಂಗಿನಲ್ಲಿ ಆದಾಯ ಬರೋಕ್ಕೆ ಮುಂಚೆನೇ ನಿಂಬೆ ಆದಾಯ ಸೃಷ್ಟಿಯಾಯಿತು.
ಹೌದು
ಹಾಂ. ಈಗ ಮೂರನೇ ಬೆಳೆಯಾಗಿ ಅಡಿಕೆ.
ಹೌದು ಸರ್.
ಹಾಂ ಸರ್, ಈ ಭಾಗದಲ್ಲಿ ಮುಖ್ಯ ಬೆಳೆ ಅಡಿಕೆ ಅಲ್ವಾ?
ಹ್ಞೂ, ಹೌದು ಸರ್. ಹ್ಞೂ,
ಈ ಅಡಿಕೆ ಮಧ್ಯದಲ್ಲಿ ತೆಂಗಿಲ್ಲ, ಇಲ್ಲಿ ಬರೀ ಅಡಿಕೆ ಮಾತ್ರ ಹಾಕಿದ್ದೀರಾ.
ಬರೀ ಅಡಿಕೆ. ಹಾಂ, ಹೌದು
ಸಪೋರ್ಟಿಂಗ್ ಆಗಿ ಬಾಳೆ ಇದೆ, ಸ್ವಲ್ಪ ಬಾರ್ಡ್ರಲ್ಲಿ ತೆಂಗಿದೆ ಅಂತ ಕಾಣಿಸುತ್ತೆ, ಆ ಕಡೆ ಬಾರ್ಡ್ರ್ಗಳಲ್ಲಿ ಮಾತ್ರ ತೆಂಗಿದೆ.
ಹೌದು, ಬಾರ್ಡ್ರಲ್ಲಿ ತೆಂಗಿದೆ ಅತ್ತೆ. ಹ್ಞೂ
ಈ ಅಡಿಕೆ ಬೆಳೆ ಬಗ್ಗೆ ಮಾಹಿತಿ ಕೊಡಿ. ಅಂದರೆ ಯಾವಾಗ ನೆಟ್ಟಿದ್ದು, ಎಷ್ಟು ವರ್ಷ ಆಗಿದೆ, ಫಸ್ಟ್ ಬರೋಕ್ಕೆ ಶುರು ಆಯಿತಾ?
ಸರ್, ನೆಟ್ಟು ಇದಕ್ಕೆ ಒಂಬತ್ತು ವರ್ಷ ಸರ್.
ಹಾಂ ಹಾಂ ಹಾಂ.
ಇಳುವರಿ ಬರೋಕ್ಕೆ ಶುರುವಾಗಿ ನಾಲ್ಕು ವರ್ಷ.
ನಾಲ್ಕು ವರ್ಷದಿಂದ ಬರ್ತಾ ಇದೆ. ಹಾಂ
ಹಾಂ, ಎರಡು ವರ್ಷದಿಂದ ತುಂಬ ಚೆನ್ನಾಗಿದೆ ಇಳುವರಿ.
ಹಾಂ ಹಾಂ. ಸೊ ಇದಕ್ಕೆ ಈ ಅಡಿಕೆನ ನೀವು ನಾಟಿ ಮಾಡಿದ್ಮೇಲೆ ಸಂಪೂರ್ಣ ಸಾವಯವ ಅಲ್ವಾ?
ಹೌದು ಸರ್, ಸಾವಯವ.
ಇದಕ್ಕೆ ಏನೇನು ಕೊಡ್ತಾ ಇದ್ದೀರಾ ಅಂದರೆ?
ಈ ಸ್ಲರಿ ಬಿಡ್ತೀವಿ, ಹಸುಗಳು ಕೌ ಸಗಣಿ ಬಿಡ್ತೀವಿ, ಕದ್ರೆ ಬಿಡ್ತೀವಿ, ಆಮೇಲೆ ಕುರಿ ಗೊಬ್ಬರ ಕೊಡ್ತೀವಿ.
ಇಲ್ಲಿ ಕಾಣಿಸುತ್ತೆ ನೋಡಿ ಸ್ಲರ್ರಿ, ಕೌಡಂಗ್ ಸ್ಲರ್ರಿ. ಹಾಂ ಹಾಂ ಹಾಂ.
ಮತ್ತು ಇನ್ನೇನು ಸಿಪ್ಪೆ, ಮಲ್ಚಿಂಗ್ ಸಿಪ್ಪೆ ಮಾಡ್ತೀವಿ.
ಸಿಪ್ಪೆ ಮುಚ್ಚಿಗೆ, ಅಡಿಕೆ ಸಿಪ್ಪೆ ಮುಚ್ಚಿಗೆ ಮಾಡ್ತೇನೆ.
ಅಡಿಕೆ ಸಿಪ್ಪೆ ಯಥೇಚ್ಛವಾಗಿ ಸಿಗುತ್ತೆ, ಅದನ್ನು ಬಂದು ಮಲ್ಚಿಂಗ್ ಮಾಡ್ತೀವಿ.
ಹೌದು, ಮಾಡ್ಕೊಂಡು ಹೋಗ್ತಿದ್ದೀರಾ.
ಹ್ಞೂ, ಆಮೇಲೆ ಮಣ್ಣು ಹಾಕ್ತೀವಿ ವರ್ಷ ವರ್ಷ, ತೋಟದ ಇದು ಕಟ್ಟೆ ಮಣ್ಣು ಹಾಕ್ತೀವಿ.
ಓಕೆ, ವೆರಿ ಗುಡ್. ಹಾಂ, ಹೊರಮಣ್ಣು ಹೊರಮಣ್ಣನ್ನು ತಂದು ಸ್ವಲ್ಪ ಸ್ವಲ್ಪ ಹಾಕ್ತಾ ಇರ್ತೀರಾ.
ಹ್ಞೂ, ಹೊರಮಣ್ಣು ಹೊರಮಣ್ಣು ತಂದು ಹಾಕ್ತೀವಿ. ಹ್ಞೂ,
ಈಗ ಅಡಿಕೆ ಇಳುವರಿ ಚೆನ್ನಾಗಿ ಬರ್ತಿದೆಯಲ್ಲ ಇವಾಗ?
ಹೌದು ಸರ್, ಇದೆ.
ಹಾಂ, ಯಾವುದೇ ರೋಗ ಬಾಧೆಗಳೇನಿಲ್ಲ.
ಇಲ್ಲ.
ಹಾಂ. ಆಮೇಲೆ ಈ ಅಡಿಕೆಗೆ ನಾವು ಇಲ್ಲಿ ಕಾಳುಮೆಣಸು ಹಬ್ಸಿರೋದನ್ನು ಗಮನಿಸ್ತೀವಿ.
ಹ್ಞೂ
ಈ ಕಾಳುಮೆಣಸು ಬಗ್ಗೆ ಹೇಳಿ, ಇದು ಯಾವ ಥರ ತಳಿ, ಎಲ್ಲಿಂದ ತಂದ್ರಿ, ಎಷ್ಟು ಕರಿಮುಂಡ?
ಸರ್, ಕರಿಮುಂಡ ಇರ್ಬೋದು ಇದು ಮೋಸ್ಟ್ಲಿ.
ಹಾಂ, ಎಷ್ಟು ವರ್ಷ ಆಯಿತು ಸರ್ ಇದನ್ನು ಹಾಕಿ?
ನಾಲ್ಕು ವರ್ಷ ಸರ್, ಮೂರುವರೆಯಿಂದ ನಾಲ್ಕು ವರ್ಷ ಆಗಿದೆ.
ನಾಲ್ಕು ವರ್ಷ. ಹೌದಾ? ಹಾಂ ಹಾಂ.
ಹ್ಞೂ, ಹೌದು, ಸಣ್ಣ ಗಿಡ ತಂದು ಹಾಕಿರೋದು.
ಸಣ್ಣ ಬಳ್ಳಿನೇ ತಂದು ಹಾಕಿದ್ದಲ್ವಾ? ಹಾಂ. ಒಂದೊಂದು ಮರಕ್ಕೆ ಒಂದೊಂದೇ ಹಾಕಿದ್ರೆ ಎರಡೆರಡು ಹಾಕಿದ್ರೆ?
ಒಂದೊಂದು ಮರಕ್ಕೆ ಒಂದೊಂದೇ.
ಹಾಂ, ಕೆಲಸ ಎರಡು ಹಾಕಿ ಅಂತ ಹೇಳ್ತಾರೆ.
ಇಲ್ಲ, ಅದೇನು ನಮ್ಗೆ ಮಾಹಿತಿ ಇಲ್ಲ ಸರ್, ನಾವು ಸುಮ್ಮನೆ ಕ್ರೇಜಿಗೆ ತಂದು ನಮ್ಮಿಷ್ಟಕ್ಕೆ ತಂದು ಹಾಕಿರೋದು, ಯಾರು ಯಾರ ಕಡೆಯಿಂದಲೂ ಹಾಕಿಲ್ಲ.
ಹ್ಞೂ ಹ್ಞೂ. <laughs> ಹೌದು, ಕುತೂಹಲ, ಆಸಕ್ತಿಯಿಂದ ಆಸಕ್ತಿಯಿಂದ ಮಾಡಿದ್ದು.
ಹೌದು, ಮಾಡಿದ್ದು.
ಈಗ ಹೋದ ವರ್ಷನೇ ಸ್ವಲ್ಪ ಕಾಳುಮೆಣಸು ಸಿಕ್ತಾ ಇಳುವರಿ?
ಹೌದು, ಸಿಕ್ಕಿತ್ತು, ಒಂದು ಮೂರು ಮೂರು ಕೆ ಜಿ ಅಷ್ಟು ಸಿಕ್ಕಿತ್ತು.
ಹಾಂ ಹಾಂ ಹಾಂ.
ಈ ವರ್ಷ ಚೆನ್ನಾಗಿದೆ.
ಈಗ ಚೆನ್ನಾಗಿ ಬರ್ತಾ ಇದೆ ಮತ್ತೆ.
ಹಾಂ, ಅದೇ ರೋ ಸೊರಗು ರೋಗದ ಥರ ಏನೋ ರೋಗ ಬೇರೆ ಶುರುವಾಗಿದೆ.
ಹಾಂ ಹಾಂ. ಸೊ ಒಂದೊಂದು ಸ್ವಲ್ಪ ಬರುತ್ತೆ, ಹೌದು, ಮಳೆ ಬಂದಾಗ ಇದಾಗುತ್ತೆ. ಆಮೇಲೆ ಈ ಅಡಿಕೆ ಜೊತೆ ಬಾಳೆ ಜೋಡಣೆ ಮಾಡ್ತೀವಲ್ಲ, ನಿಮ್ಮಲ್ಲಿ ಗುಂಪು ಬಾಳೆ ಎಲ್ಲ ಕಾಣಿಸ್ತಾ ಇದೆ.
ಹ್ಞೂ,
ಈ ಬಾಳೆ ಬೆಳೆ ಅನುಭವ ಸ್ವಲ್ಪ ಹೇಳ್ಬಿಡಿ ನಮ್ಮ ಕೃಷಿಕ ನಮ್ಮ.
ಬಾಳೆ ಜಾಸ್ತಿ ಆದರೆ ಇಳು ತೆಂಗಿ ಅಡಿಕೆ ಇಳುವರಿ ತುಂಬ ಕಡಿಮೆ ಆಗುತ್ತೆ ಸರ್, ನನ್ನ ಅನಿಸಿಕೆ.
ಹಾಂ, ಹೌದಾ?
ಬಿಸಿಲು ಕಡಿಮೆ ಆಗುತ್ತೆ, ಹಂಗಾಗಿ ಬಾಳೆ ಅಡಿಕೆ ಗಿಡ ದೊಡ್ಡವಾದ್ಮೇಲೆ ಬೇಕಾದ್ರೆ ಮಧ್ಯ ಬಾಳೆ ಇಟ್ಕೋಬೋದು,
ಹಾಂ ಹಾಂ ಹಾಂ. ಪ್ರಾರಂಭದಲ್ಲಿ ನಾವು ಅಡಿಕೆ ಸೊಸಿ ಹಾಕಿದಾಗಲೇ ಬಾಳೆ ಹಾಕ್ತೀವಲ್ಲ, ನೆರಳಾಗಲಿ ಅಥವಾ ಬೇರೆ ಏನಾದ್ರು ಉದ್ದೇಶ ಇರಲಿ ಅಂತ.
ಎರಡು ವರ್ಷ ಇಟ್ಕೋಬೋದು,
ಹಾಂ ಹಾಂ. ಆಮೇಲೆ ತೆಗೆದ್ಬಿಡೋದು ಒಳ್ಳೇದು.
ಆಮೇಲೆ ತೆಗೆದ್ಬಿಟ್ರೆ ಭಾಳ ಒಳ್ಳೆಯದು ನನ್ನ ಅನಿಸಿಕೆ.
ಹ್ಞೂ. ಅಡಿಕೆ ಆವಾಗ ವಿಶಾಲವಾಗಿ ಚೆನ್ನಾಗಿ ಬೆಳೆಯುತ್ತೆ.
ಬಿಸಿಲು ಬೀಳುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಎತ್ತರನೂ ಹೋಗಲ್ಲ.
ಹಾಂ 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 ಹೌದು ಹೌದು ಹೌದು, ಎತ್ತರಕ್ಕೆ ಬೀಳಲ್ಲ.
ಎಗ್ಗೆಣ್ಣೆ ಬೀಳೋದು ಅಂತಾರೆ ನಮ್ಮ ಕಡೆ, ಎಗ್ಗೆಣ್ಣೆ ಬೀಳಲ್ಲ.
ಹೌದು, ಅಂದರೆ ಅದು ಬೆಳಕನ್ನು ಬೆಳಕನ್ನು ಹುಡ್ಕೊಂಡು ಹೋಗ್ಬಿಡುತ್ತೆ ಮೇಲೆ ಅಂತ.
ಹಾಂ, ಕಿರ್ಗೆಣ್ಣೆ ಬಿದ್ದು ಚೆನ್ನಾಗಿ ಬೆಳೆಯುತ್ತೆ. ಹೌದು ಹೌದು ಸರ್.
ಹಾಂ ಹಾಂ ನೋಡಿ ಈ ಥರ ನೋಡಿ, ಪಶ್ಚಿಮದ ಬಿಸಿಲು ನಮ್ಮ ಮೆಣಸು ಬಳ್ಳಿ ಮೇಲೆ ಬೀಳ್ತಾ ಇದೆ.
ಹ್ಞೂ
ಇದು ಈ ಹಾಗಾಗಿ ಈ ಬಳ್ಳಿ ಆರೋಗ್ಯವಾಗಿರುತ್ತೆ.
ಹೌದು ಸರ್.
ಅಂದರೆ ಇದು ನೀವು ಸ್ಪೇಸು ಚೆನ್ನಾಗಿದೆ, ಮೆಣಸು ಬಳ್ಳಿನ ಆರೋಗ್ಯವಾಗಿದೆ. ನೀವು ಮೂರನೇ ಮೂರನೇ ವರ್ಷಕ್ಕೇ ಮೂರು ನಾಲ್ಕನೇ ವರ್ಷ ಅಲ್ಲ ಇದು?
ಹ್ಞೂ
ಹೋದ ವರ್ಷ ಮೊದಲನೇ ಫಸಲು ಬಂತು, ಈಗ ಎರಡನೇ ಫಸಲು ರೆಡಿಯಾಗಿದೆ, ಆರೋಗ್ಯವಾಗಿದೆ ಬಳ್ಳಿ, ಚೆನ್ನಾಗಿದೆ.
ಹೌದು ಸರ್.
ಇಲ್ಲೂ ನಿಂಬೆಹಣ್ಣು ಇದೆಯಾ?
ಹೌದು ಸರ್, ಸುಮ್ಮನೆ ಮಧ್ಯೆ ಒಂದೊಂದು ಇಟ್ಟಿದ್ದೀವಿ.
ಮಧ್ಯ ಮಧ್ಯೆ ಒಂದೊಂದು ಅಷ್ಟೊಂದು ಅಲ್ಲಿ ಅಷ್ಟಿಲ್ಲ, ನಮ್ಮ ತೆಂಗಿನ ತೋಟದಷ್ಟಿಲ್ಲ.
ಹಾಂ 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 ಇಲ್ಲ ಇಲ್ಲ, ಅಡಿಕೆ
ಇಲ್ಲಿ ಮುಖ್ಯವಾಗಿ ಅಡಿಕೆ, ಅಡಿಕೆ ಜೊತೆಗೆ ಕಾಳುಮೆಣಸು ಮತ್ತು ಬಾಳೆ, ಹಾಂ ಏಲಕ್ಕಿ.
ಅಲ್ಲೊಂದು ಒಂದೊಂದೊಂದು ಏಲಕ್ಕಿ ಹಾಕಿದ್ದೀವಿ, ಏಲಕ್ಕಿನೂ ಹಾಕಿದ್ದೀವಿ.
ಹಾಂ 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 ಅದು ಇತ್ತೀಚೆಗೆ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀರಾ.
ಹಾಂ,
ಹಾಂ ಹಾಂ ಆಮೇಲೆ ಇವಾಗ ನಾನು ಗಮನಿಸಿದೆ, ಈ ಎರಡು ಅಡಿಕೆ ಇದೆಯಲ್ಲ ಸರ್, ಇದು ಒಂಬತ್ತು ಅಡಿ ಅಥವಾ ಹತ್ತು ಅಡಿ ಅಂತರದಲ್ಲಿ ಮಧ್ಯದಲ್ಲಿ ಇನ್ನೊಂದು ಪುಟಾಣಿ ಅಡಿಕೆ ಬಂದಿದೆ.
ಒಂಬತ್ತು. ಹಾಂ ಹೌದು
ಇದರದ್ದು ವಿಶೇಷ ಏನು, ಏನಕ್ಕೆ ಇಷ್ಟು ಬೇಗ ಬಂತು?
ಸರ್, ಈ ಅಡಿಕೆ ಗಿಡ ಆಲ್ರೆಡಿ ಹದಿನೈದು ಅಡಿ ಹೋಗಿದೆ.
ಹೌದು.
ಇದು ಬೆಳೆಯೋಷ್ಟಾಗ ಮತ್ತೆ ಅದು ಇನ್ನೂ ಇಪ್ಪತ್ತಡಿ ಮೇಲೆ ಹೋಗುತ್ತೆ.
ಹಾಂ ಹಾಂ
ಅಷ್ಟೊತ್ತಿಗೆ ಈ ಅಡಿಕೆ ಗಿಡ ಡೆವಲಪ್ ಆಗುತ್ತೆ.
ಹಾಂ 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 ಅಂದರೆ ಇವೆರಡು ಇದ್ದಾಗಲೂ ಇದು ಬರ್ತಾ ಇರುತ್ತೆ.
ಅದೇ ಗೊಬ್ಬರ, ಅದೇ ನೀರು, ಅದೇ ಮಣ್ಣು, ಅದೇ ಇದೆ ವ್ಯವಸ್ಥೆ ಬೆಳೆಯುತ್ತೆ ಅದು.
ಒಬ್ಬ ಹಾಂ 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 ಅಂದರೆ ಅದ್ರದ್ದು ಬೇರು ಆ ಥರ ಒಂದಕ್ಕೊಂದು ಟಚ್ ಆಗುತ್ತೆ, ಆ ಥರ ಏನಿಲ್ವಾ?
ಏನು ಏನು ಅಂಥ ಪ್ರಾಬ್ಲಮ್ ಆಗಲ್ಲ.
ಆಗಲ್ಲ.
ನಾವು ಬೆಳೆಸಿರೋ ನೋಟಿ ಹುಟ್ಟದಲ್ಲಿ ಏನು ಅಂಥದ್ದು ಕಂಡಿಲ್ಲ.
ಈ ಥರ ಈ ಥರ ಮಾಡಿರೋದು ಹೈ ಡೆನ್ಸಿಟಿ ಮಾಡಿರೋದು ನೋಡ್ಕೊಂಬಂದ್ರೆ ಬೇರೆ ಎಲ್ಲ ಏನು ತೊಂದರೆ ಆಗಿಲ್ಲ.
ನೋಡಿದ್ದೀವಿ, ಭಾಳ ನೋಡಿದ್ದೀನಿ, ಏನು ತೊಂದರೆ ಆಗಿಲ್ಲ.
ಅಂದರೆ ಈ ಮೊದಲನೇ
ಆಮೇಲೆ ಅದಕ್ಕೂ ಯಥೇಚ್ಛ ಈ ಈಗ ಈ ಲೈನ್ ಇದೆಯಲ್ಲ ಸರ್, ಇದರಲ್ಲಿ ಗಾಳಿ ಬೆಳಕು ಭಾಳ ಚೆನ್ನಾಗಿ ಬರುತ್ತೆ, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಬರ್ತಾ ಇರುತ್ತೆ. ಹಾಂ, ಒಂದು ಒಂದು ಪೂರ್ವ ಪಶ್ಚಿಮ ದಿಕ್ಕಲ್ಲಿ ಬೆಳಕು ಸಿಗುತ್ತೆ ಅದಕ್ಕೆ.
ಹ್ಞೂ ಹೌದು ಸರ್.
ಆ ಉದ್ದೇಶದಿಂದ ಅಡಿಕೆಯನ್ನು ಸೇರಿಸಿದ್ರಿ.
ಹ್ಞೂ ಹೌದು ಸರ್.
ಅಂದರೆ ನೀವು ಹೇಳೋದು ಒಂದು ಆರರಿಂದ ಎಂಟು ವರ್ಷ ಆದಮೇಲೆ ನಮ್ಮ ಮೊದಲನೇ ಅಡಿಕೆಗೆ ಎಂಟು ವರ್ಷ ಆದಮೇಲೆ ನಾವು ಮಧ್ಯದಲ್ಲಿ ಇನ್ನೊಂದು ಅಡಿಕೆ ಮಾಡ್ಕೋಬೋದು.
ಇಡ್ಬೋದು ಇಡ್ಬೋದು ಸರ್. ಈಗ ಗಾಳಿ ಬೆಳಕು ಆರಾಮಾಗಿ ಇದೆಯಲ್ಲ ಸರ್, ಇದಕ್ಕೆ ಅವಶ್ಯಕತೆ ಇದೆ, ಏನಿದೆ ಅದು ಅವಶ್ಯಕತೆ ಬೆಳೆದಿ ಎಲ್ಲ ವ್ಯವಸ್ಥೆ ಆಗಿದೆ.
ಇದು ಇದಕ್ಕೆ ಮಾಡ್ಕೋಬೇಕು. ಹಾಂ, ಅಂದರೆ ಇಲ್ಲಿ ನಾವು ಬಾಳೆ ಇಟ್ಕೊಂಡು ಬಾಳೆ ಬೆಳೆಸ್ಕೊಂಡು ಕತ್ಲೆ ಮಾಡ್ಕೊಂಡ್ರೆ ಇವೆಲ್ಲ ಆಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ನೀವು ಬಾಳೆ ತೆಗ್ಸಿದ ಉದ್ದೇಶನೇ ಈ ಈ ಈ ಸೆಂಟ್ರಲ್ಲಿ ಇನ್ನೊಂದು ಅರೆಕಾ ಪ್ಲಾಂಟೇಶನ್ ಆಗಲಿ ಅನ್ನೋ ಉದ್ದೇಶಕ್ಕೆ ಮಾಡಿದ್ದೀರ.
ಸೆಂಟ್ರಲ್ ಪ್ಲಾಂಟೇಶನ್ ಮಾಡಬೇಕು. ಎಸ್, ಹೌದು ಸರ್.
ಹಾಗಾಗಿ ನಿಮ್ಗೆ ಇಲ್ಲಿ ಅರೆಕಾ ಡೆನ್ಸಿಟಿ ಜಾಸ್ತಿ ಆಗುತ್ತೆ.
ಹ್ಞೂ
ಹಾಂ ಹಾಂ ಗೊತ್ತಾಯ್ತು. ಮತ್ತು ಹಣ್ಣಿನ ಗಿಡಗಳು ಏನೇನಿದೆ ನಿಮ್ಮ ತೋಟದಲ್ಲಿ ಹಾಗೆ ಗಮನಿಸಿ.
ಸರ್, ಸ್ಟಾರ್ ಫ್ರೂಟ್ ಇದೆ, ಆಮೇಲೆ ಹಲಸಿದೆ, ಮಾವಿದೆ, ಮಾವಿದೆ, ಹಾಂ,
ಅಬ್ಬ ಹಾಂ ಹಾಂ ಕಾ ಕಾಮರಾಕ್ಷಿ ಹಣ್ಣು. ಹಾಂ ಹಾಂ ಮಾವು ಅಲ್ಲಿ ನೋಡಿದ್ವಿ. ಹಲಸು ಇದೆಯಾ? ಹಾಂ, ವಿಶಿಷ್ಟವಾದ ಇದೇನಿದು? ಓ, ಇದು ನಮ್ಮ ಸ್ಟಾರ್ ಫ್ರೂಟು. ಇದಕ್ಕೆ ಕಾಮರಾಕ್ಷಿ ಕಾಮರಾಕ್ಷಿ ಹಣ್ಣು, ಕಮಲ ರುದ್ರಾಕ್ಷಿ ಹಣ್ಣು ಅಂತ ಸಮೇತ ಹೇಳ್ತಾರೆ.
ಲಕ್ಷ್ಮಣ್ ಫಲ ಇದೆ. ಹಾಂ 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 ಹಾಂ
ಇದು ಎಷ್ಟು ವರ್ಷದ ಗಿಡ ಜಗನ್ನಾಥ್ ಸರ್?
ಸರ್, ಐದು ವರ್ಷದ್ದು.
ಅಬ್ಬಾ, ಹಾಂ ಹೌದಾ?
ಇವು ನಿಂಬೆ ಗಿಡದ ಜೊತೆಲೇ ತಂದಿದ್ದು.
ಹಾಂ, ಎಷ್ಟು ಗಿಡಗಳು ತರಿಸಿದ್ರಿ ಇದು?
ಹ್ಞೂ ಒಂದೇ ಗಿಡ ಸರ್, ಒಂದೇ.
ಒಂದೇ?
ಸುಮ್ಮನೆ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ತಂದ್ವಿ.
ಹಾಂ ಹಾಂ ಹಾಂ
ತಂದ್ಮೇಲೆ ತುಂಬ ಚೆನ್ನಾಗಿದೆ.
ವಿಶಾಲವಾಗಿ ಬೆಳೆದಿದೆ.
ಹಾಂ, ಏನು ಮಾಡಿಲ್ಲ ಸರ್.
ಇದನ್ನು ಪ್ರೂನಿಂಗ್ ಮಾಡೋದು, ಕತ್ತರಿಸೋದು ಏನು ಮಾಡಿಲ್ಲ, ಸುಮ್ಮನೆ ತಂದು ನೆಟ್ಟಿದ್ದಷ್ಟೇ.
ಇಲ್ಲ ಸರ್, ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ, ಅದು ಮೇನು ಮಾಡಿಲ್ಲ, ಬಿಡ್ತಾ ಇದೆ ಚೆನ್ನಾಗಿ ಹಣ್ಣ.
ಹಾಂ ಹಾಂ <laughs>
ಕನಿಷ್ಠ ಒಂದು ಸಾವಿರ, ಒಂದೂವರೆ ಸಾವಿರದ ಅಮೌಂಟು ಅಮೌಂಟು ದುಡ್ದಿದೆ, ತೊಂದರೆ ಇಲ್ಲ.
ಹಣ್ಣು ಸಿಗ್ತಾ ಇರುತ್ತೆ, ಅಮೌಂಟ್ ಸಿಗುತ್ತೆ ಇದರಲ್ಲಿ. ಹಾಂ, ಇದನ್ನು ಚಿಕ್ಕನಾಯಕನಹಳ್ಳಿಗೆ ಕಳಿಸ್ತೀರ.
ಮಾರ್ಕೆಟಲ್ಲಿ ಮಾರ್ತಾನೆ ಪಾಪ.
ಹ್ಞೂ, ಇದನ್ನು ಉಪ್ಪಿನಕಾಯಿನೂ ಮಾಡ್ತಾರಂತೆ, ಹೌದಾ?
ಹೌದಾ?
ಏನಾರು ಕೇಳ್ಪಟ್ಟಿದ್ರೆ ಮಾಹಿತಿ ಇಲ್ವಾ?
ಇಲ್ಲ ಸರ್, ಮಾಹಿತಿ ಇಲ್ಲ.
ಹಾಂ, ಹಣ್ಣು ತಿಂತಾರೆ.
ಹಣ್ಣು ತಿನ್ನೋದು ಗೊತ್ತು.
ಹಾಂ, ಹಣ್ಣು ಸಿಹಿಯಾಗಿರುತ್ತಲ್ಲ, ಸಕ್ ಇದರಲ್ಲಿ ಹುಳಿ ಸ್ವಲ್ಪನೂ ಇರುತ್ತೆ, ಬಟ್ ನಿಮ್ಮ ಮರದ ಹಣ್ಣು ಸಿಹಿಯಾಗಿರುತ್ತೆ.
ಹಾಂ ಹ್ಞೂ
ಇದೆಲ್ಲ ಬಿದ್ದುಬಿಟ್ಟಿದೆ ಪ್ರಾಣಿಗಳಿಗೋಸ್ಕರನ?
ಹ್ಞೂ
ಅವೇ ತಿಂದು ಬೀಳ್ಸಿರೋದು.
ಹ್ಞೂ
ಸೊ ಈ ರೀತಿ ಮುಚ್ಚಿಗೆ ಕೊಟ್ಬಿಡ್ತೀರಾ.
ಹೌದು, ಮಲ್ಚಿಂಗ್.
ಇದು ಮುಚ್ಚಿಗೆ ಈ ರೀತಿ ಕೊಟ್ಟು ಇದ್ರ ಮೇಲೆ ನಮ್ಮ ಕೌಡಂಗ್ ಸ್ಲರಿ, ಸಗಣಿ ಬಗ್ಗಡ ಹಾಕ್ಬಿಟ್ರೆ ಸಾಕು.
ಹಾಂ, ಸ್ಲರಿ ಹೋಗುತ್ತೆ. ಹಾಂ ಹೌದು ಸರ್.
ಸೊ ಸಗಣಿ ಬಗ್ಗಡದಲ್ಲಿ ಮಿತ್ರರೇ ನೋಡಿ, ಸರ್ ಜಗನ್ನಾಥ್ ಸರ್ದು ಸಾವಯವ ಕೃಷಿ ಬಹಳ ಸುಲಭ.
ಹಾಂ
ಏನು ಮಾಡ್ತಾರೆ ನೋಡಿ, ಅವ್ರು ಈ ಥರ ಅಡಿಕೆ ಸಿಪ್ಪೆ ಮತ್ತು ಅಡಿಕೆ ಗರಿ ಅದನ್ನು ಕತ್ತರಿಸಿ ಹಾಕಿರ್ತಾರೆ. ಅದು ಕಾರ್ಬನ್ ಅಂಶ ಜಾಸ್ತಿ ಇರುತ್ತೆ ಅದರಲ್ಲಿ. ಆಮೇಲೆ ಅವರದೇ ಹಸುಗಳಿದೆ, ಹಸುಗಳ ಕೌಡಂಗ್ ಸ್ಲರಿ, ಸಗಣಿ ಬಗ್ಗಡ ಮಾಡಿ ಅದನ್ನು ಅದ್ರ ಮೇಲೆ ಪೈಪಲ್ಲಿ ಹಾಯಿಸ್ಬಿಡ್ತಾರೆ. ಅದರಲ್ಲಿ ನೈಟ್ರೋಜನಸ್ ಅಂಶ, ಸಾರಜನಕ ಅಂಶ ಇರುತ್ತೆ. ಸೊ ಕಾರ್ಬನ್ನು ನೈಟ್ರೋಜನ್ ಎರಡೂ ಇವಾಗ ಅವ್ರ ಅಡಿಕೆ ಗಿಡದ ಬುಡಕ್ಕೆ ಸೇರ್ತಾ ಬರ್ತಾ ಇದೆ. ಇದರಿಂದ ಅವ್ರಿಗೆ ಅಡಿಕೆ ಗಿಡಕ್ಕೆ ಬೇಕಾದಂಥ ಪೋಷಕಾಂಶ ಸಿಗ್ತಾ ಇದೆ, ಮಣ್ಣು ಆರೋಗ್ಯವಾಗಿದೆ. ಇದನ್ನು ಪ್ರತಿ ವರ್ಷ ಮಾಡ್ತೀರಾ ಈ ಅಡಿಕೆ ಸಿಪ್ಪೆ ಹಾಕೋದು ಎಲ್ಲ?
ಹಾಂ, ಪ್ರತಿ ವರ್ಷ ಮಾಡ್ತಾಯಿದ್ದೀವಿ, ಸಿಗುತ್ತೆ, ಮಾಡ್ತಾಯಿದ್ದೀವಿ.
ನಿಮಗೆ ಸಾಕಷ್ಟು ಸಿಪ್ಪೆ ಸಿಗುತ್ತೆ, ನಿಮ್ಮ ತೋಟದ್ದು ಸಿಗುತ್ತೆ, ಮತ್ತು ಅಕ್ಕಪಕ್ಕ ತೋಟದಲ್ಲೂ ಸಿಗುತ್ತೆ.
ಹೊರಗಡೆದು ಸಿಗುತ್ತೆ, ಅಲ್ಲೆಲ್ಲ ವೇಸ್ಟ್ ಮಾಡಿರ್ತಾರೆ, ಅದನ್ನ ತೊಗೊಂಬಂದು ಹಾಕ್ತೀವಿ.
ನೀವು ಅದನ್ನು ಟ್ರ್ಯಾಕ್ಟ್ರಲ್ಲಿ ತಂದು ಹಾಕೊಂಡ್ಬಿಟ್ರೆ ಆಯಿತು.
ಹೌದು ಸರ್.
ಹ್ಞೂ ಸೊ ಈ ಅಡಿಕೆ ಸಿಪ್ಪೆ ಮುಚ್ಚಿಗೆ ಆಮೇಲೆ ಜಗನ್ನಾಥ್, ಇಲ್ಲಿ ನನಗೇನು ಕೇಳ್ಪಟ್ಟೆ ಅಂದರೆ, ಅವಾಗಿಂದ ಕುಯ್ದಿರ್ತಾರಲ್ಲ ಅಕ್ಟೋಬರ್ ನವಂಬರ್ ಅಡಿಕೆಕಾಯಿ ಸುಲಿಸಿರ್ತಾರಲ್ಲ, ಹಸಿ ಹಸಿರು ಬಣ್ಣ ಸಿಪ್ಪೆ ಇರುತ್ತಲ್ಲ, ಅದನ್ನು ತಂದು ಹಾಕ್ಬಾರ್ದು, ಅದನ್ನೆಲ್ಲ ಒಂದು ಕಡೆ ಇಡಬೇಕು, ಕಳಿಸ್ಬೇಕು
ಹ್ಞೂ ಸರ್, ನಾವು ಒಂದು ಕೆಲಸ ಮಾಡ್ತೀವಿ, ಎಲ್ಲ ತಂದು ಹೊರಗಡೆ ಬಿಟ್ಟಿರ್ತೀವಿ. ಮಳೆ ಇರುತ್ತೆ ಅವಾಗ, ಮಳೆ ಇರುತ್ತೆ ಸೀಸನಲ್ಲಿ, ಗಾಡಿಗಳು ಒಳಗೆ ಬರಲ್ಲ.
ನಿಮ್ಮ ಗೇಟ್ ಹತ್ರ. ಹ್ಞೂ ಹ್ಞೂ ಹಾಂ
ಅಲ್ಲಿ ಹೊರಗಡೆ ಬಿಟ್ಟು ಕೊನೆಗೆ ಒಂದು ಬೇಸಿಗೆ ಸಮಯದಲ್ಲಿ ಅವಾಗ ನನಗೆ ಅವಶ್ಯಕತೆ ಇರುತ್ತೆ, ಅದು ಬೇಸಿಗೆಲಿ ಮಾತ್ರ ಮಲ್ಚಿಂಗ್ ಮಾಡ್ತೀನಿ.
ಹಾಂ ಅಂದರೆ ನವೆಂಬರ್ ಡಿಸೆಂಬರ್ನಲ್ಲಿ ಬಂದಂಥ ಅಡಿಕೆ ಸಿಪ್ಪೆ ಇಲ್ಲಿಗೆ ಬರೋಕ್ಕೆ ಫೆಬ್ರವರಿ ಮಾರ್ಚ್ ಆಗುತ್ತೆ.
ಫೆಬ್ರವರಿ ಬೇಕು.
ಹಾಂ, ಒಂದು ತ್ರೀ ಮಂತ್ಸ್ ಅಂತೂ ಅದು ಹೊರಗಡೆ ಇರುತ್ತೆ.
ಹಾಂ, ಇರುತ್ತೆ ಇರುತ್ತೆ, ಹೌದು ಇರುತ್ತೆ.
ಹಾಂ, ಆಗ ಅದೇ ಆ ಥರ ಏನು ಹಾನಿ ಏನೂ ಆಗಿಲ್ಲ. ಹಾಂ ಹಾಂ ಆಗ ಒಂದು ರೀತಿ ನೀವು ಮೂರು ತಿಂಗಳು ಅಬ್ಬಾ.
ಆಗಿಲ್ಲ, ಏನೂ ಆಗಿಲ್ಲ. ಸುಮಾರು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ, ಏನು ಅಂತ ಸಮಸ್ಯೆ ಗೊತ್ತಿಲ್ಲ, ಕಂಡು ಬಂದಿಲ್ಲ.
ಹಾಂ ಹಾಂ ಹ್ಞೂ ಸೊ ಒಂದು ಅಡಿಕೆ ಸಿಪ್ಪೆಯ ಸದ್ಬಳಕೆ ಇಲ್ಲಿ ಆಗ್ತಾ ಇದೆ ಅಲ್ವಾ?
ಹೌದು ಸರ್.
ನಿಮ್ಮ ತೋಟದಲ್ಲಿ ಅಡಿಕೆ ಸಿಪ್ಪೆ ಸದ್ಬಳಕೆ ಮಾಡ್ಕೊತೀರಾ, ಭಾಳ ಅನುಕೂಲ ಆಯಿತು. ನೀವು ಅದಕ್ಕೆ ಸಗಣಿ ಸ್ಲರ್ರಿ ಕೊಡ್ತಾ ಇರೋದಂತೂ ಹೇಳಿ ಮಾಡಿಸ್ದಂಗೆ ಆಯಿತು.
ಹ್ಞೂ
ಅಂದರೆ ಕಾರ್ಬನ್ನು ನೈಟ್ರೋಜನ್ ಅಂತ ಹೇಳ್ತಾರೆ, ಇಂಗಾಲ ಮತ್ತು ಸಾರಜನಕ ಎರಡನ್ನೂ ನೀವು ಇಲ್ಲೇ ಸೃಷ್ಟಿ ಮಾಡಿಬಿಟ್ರಿ.
ಸಾರಜನಕ. ಹೌದು ಸರ್.
ನಿಮ್ಮ ಅಡಿಕೆ ಮರದ ಬುಡದಲ್ಲೇ ಅದ್ರ ಗೊಬ್ಬರ ಸೃಷ್ಟಿ ಆಗ್ತಾ ಇದೆ. ನೀವು ಬೇಸಿಗೆ ಒಂಚೂರು ತೇವಾಂಶ ಕಾಪಾಡಿಬಿಟ್ರೆ ಅದರ ಅರ್ಥಕ್ಕೆ ಅದು.
ಬೇಸಿಗೆಯಲ್ಲಿ ತೇವಾಂಶ ಇದು ಆಟೋಮೆಟಿಕ್ ಆಗುತ್ತೆ ಸರ್.
ಹೌದಾ?
ಇದು ಮಲ್ಚಿಂಗ್ ಮಾಡೋದ್ರಿಂದ ನಾನು ಕೊಟ್ಟಿದ್ದ ನೀರು ಅಲ್ಲಿ ಆಪ್ರೇಟ್ ಆಗದಂಗೆ ಆಟೋ ಅಲ್ಲೇ ಇರುತ್ತೆ.
ಹಾಂ ಹಾಂ ಅಲ್ಲೇ ಇರುತ್ತೆ. ಹ್ಞೂ ಸೊ ಡ್ರಿಪ್ಪಲ್ಲೇ ನೀವು ನೀರನ್ನ ಮೇಂಟೈನ್ ಮಾಡ್ತಿರ್ತೀರಿ.
ನೀರು ಡ್ರಿಪ್ಪಲ್ಲಿ ಹಾಯಿಸ್ತೀವಿ.
ಹಾಂ, ಎಷ್ಟು ಬೋರ್ವೆಲ್ ಇದೆ ಈ ಏಳು ಎಕರೆ ಕೃಷಿ ಪ್ರದೇಶಕ್ಕೆ?
ಎರಡು ಇದೆ ಸರ್, ಎರಡು ಚೆನ್ನಾಗಿ ಬರ್ತವೆ.
ಎರಡು ಬೋರ್ವೆಲ್, ನೀರು ಸಾಕಷ್ಟಿದೆ.
ಇನ್ನೆಲ್ಲ ಒಂದು ಒಂದು ಒಂದೊಂದು ಇಂಚ್ ಬರ್ತದೆ ಅಷ್ಟೆ.
ಹಾಂ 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 ಸೊ ಅವೆರಡು ಬೋರ್ವೆಲಲ್ಲಿ ನೀವು ಮ್ಯಾನೇಜ್ ಮಾಡ್ಬೋದು, ಮೇಂಟೈನ್ ಮಾಡ್ತಾ ಇದ್ದೀರಾ.
ಎಸ್ ಸರ್. ಹ್ಞೂ
ಹೀಗೆ ಮುಂದುವರಿಯುತ್ತಾ ದಕ್ಷಿಣಕ್ಕೆ ನಿಮ್ಮ ತೋಟ?
ಹೌದು ಸರ್. ಹ್ಞೂ
ಹಾಂ ಹಾಂ ಇಲ್ಲಿ ಏನೇನು ಬೆಳೆಗಳನ್ನು ಜೋಡಿಸಿದ್ದೀರಾ ಇಲ್ಲಿ?
ಸರ್, ಅಂತರ ಬೆಳೆಯಾಗಿ ಅರಿಶಿನ, ಶುಂಠಿ ಮನೆ ಮನೆ ಉಪಯೋಗಕ್ಕೋಸ್ಕರ ಮಾಡ್ಕೊಂಡಿದ್ದೀವಿ.
ಹಾಂ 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 ಅಂತ ಸ್ವಲ್ಪ ಸ್ವಲ್ಪ ಈಗ ಶುರು ಮಾಡಿದ್ದೀರಾ.
ಹೌದು
ಹಾಂ ಹಾಂ ಇದು ಅರ್ಶಿನ ಹೋದ ವರ್ಷ ಹಾಕಿದ್ದಾ?
ಹೌದು ಸರ್.
ಹಾಂ, ಕಿತ್ರ ಒಂದು ಸತಿ ಬಂದಿದೆಯಾ?
ಹ್ಞೂ, ಹೋದ ಸರಿ ಬಂದಿತ್ತು ಸರ್, ಪೌಡ್ರ್ ಮಾಡಿದ್ವಿ.
ಹಾಂ, ಸ್ವಲ್ಪ ಹಾರ್ವೆಸ್ಟ್ ಮಾಡಿ ಹಾರ್ವೆಸ್ಟ್ ಮಾಡ್ಕೊಂಡ್ರಿ. ಹಾಂ, ಚೆನ್ನಾಗಿತ್ತಾ ಕ್ವಾಲಿಟಿ?
ಹಾಂ ಮಾಡಿದ್ವಿ. ಹಾಂ, ಮನೆಗೆ ಹೋಗೋಷ್ಟು ಮಾಡ್ಕೊತೀವಿ ಸರ್.
ಮಾಡ್ಕೊತೀರಾ? ಹಾಂ, ಇದು ಶುಂಠಿ.
ಹೌದು ಸರ್, ಇದು ಮನೆ ಒಟ್ಟು ಮನೆಗೆ ಹೋಗೋಷ್ಟು ಎಲ್ಲ ಆಗ್ತಾ ಇರುತ್ತೆ.
ಹಾಂ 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 ಸರಿ ಸರಿ.
ತೀರಾ ಜಾಸ್ತಿ ಬಂದಾಗ ಒಂದೊಂದು ಸರಿ ಮಾರ್ತೀವಿ.
ಹಾಂ ನೋಡಿ, ಅರ್ಶಿನ ಅಲ್ಲೆಲ್ಲ ಸಾಕಷ್ಟಿದೆ.
ಹೌದು ಸರ್.
ಒಂದೇ ಸತಿ ಹಾಕಿದ್ದ ಅದೆಲ್ಲ?
ಹ್ಞೂ, ಎಲ್ಲ ಒಂದೇ ಸರಿ ಹಾಕಿರೋದು.
ಈ ಸಲ ನೀವು ಕಿತ್ತಾಗ ಬಿಡಿಸಿ ದೂರ ದೂರ ಹಾಕ್ಲಿಲ್ವಾ? ಹಾಗೆ ಬಿಟ್ಬಿಟ್ಟು?
ಇಲ್ಲ ಸರ್, ನಾನು ಹಾಕೋದಿಲ್ಲ.
ಹಾಂ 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 ಅವೇ ಉಳ್ಕೊಂಡಿರುತ್ತೆ.
ಅವನ್ನ ಕಿತ್ತಾಗ ಪೀಸು ಒಂದೊಂದು ಬಿಡ್ತಾವಲ್ಲ, ಅವನ್ನ ಅಲ್ಲೇ ಬಿಟ್ಟಿರ್ತೀವಿ, ಅವೇ ಬಿಟ್ಟಿರ್ತೀವಿ.
ಹಾಂ, ಅದೇ ಮತ್ತೆ ಬೇರು ಕೊಟ್ಕೊಂಡು ಬೆಳೀತಾ ಇದೆ.
ಹೌದು, ಹಾಂ, ಅದೇ ಬೆಳ್ಕೊಳುತ್ತೆ.
ಹಾಂ ಹಾಂ ನೋಡಿ, ಅಡಿಕೆ ಮರದ ಪಕ್ಕ ತನಕನೂ ಬಂದಿದೆ, ಆದರೆ ಯಾವುದೇ ಸಮಸ್ಯೆ ಇಲ್ಲ.
ಹೌದು ಸರ್.
ಆ ರೀತಿ ಗಮನಿಸ್ಬೋದು. ಇಲ್ಲಿ ಕೋಕೋ ಇದೆ. ಈ ಅಡಿಕೆ ತೋಟದಲ್ಲಿ ಕೋಕೋ ಜೋಡಣೆ ಮಾಡ್ತೀವಲ್ಲ, ಇದ್ರ ಬಗ್ಗೆ ನಿಮ್ಮ ಅನುಭವ ಏನು ಹೇಳುತ್ತೆ? ನಾವಿಲ್ಲಿ ಗಮನಿಸ್ಬೋದು.
ನಮ್ಮ ಕಡೆಯಲ್ಲಿ ಮಲ್ಚಿಂಗ್ ಪರ್ಪಸ್ಗೋಸ್ಕರ ಯೂಸ್ ಮಾಡಿದ್ವಿ ಸರ್ ನಾವು ಇದು.
ಹೌದಾ? ಹಾಂ, ನೋಡಿ, ಸಾಕಷ್ಟು ಎಲೆ ಉದುರಿಸಿದೆ ಕೋಕೋ.
ಹೌದು
ಬೀಜ ತೆಗೆದ ಹಣ್ಣುಗಳು ಮತ್ತು ಎಲೆ ಎಲ್ಲವನ್ನೂ ಉದುರಿಸಿರುತ್ತೆ ನಮ್ಮ ಕೋಕೋ ಗಿಡ.
ಹೌದು ಸರ್. ಆಮೇಲೆ ಗಿಡ ಬೆಳೆಯೋದಿಲ್ಲ ಇದ್ರ ಅಡಿಲಿ.
ಹಾಂ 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 ಹೌದು, ಇಲ್ಲಿ ಯಾವುದೇ ರೀತಿ ಕಳೆ ಬರಲ್ಲ, ಮುಚ್ಚಿಗೆ ಆಗತ್ತೆ ಅಂತ ಹೇಳಿ ಮಾಡಿದ್ದೀರಾ.
ಬಹಳ ಮುಖ್ಯವಾಗಿ ನಮ್ಗೆ ಅದು ಭಾಳ ಅನುಕೂಲ ಮಾಡುತ್ತೆ. ಹ್ಞೂ ಹ್ಞೂ
ಹಾಂ ಹಾಂ ಕೋಕೋ ಹೇಗೆ ಬಂತು ಇಳುವರಿ? ಚೆನ್ನಾಗಿ ಬಂತಾ ಪ್ರಾರಂಭದಲ್ಲಿ?
ಇಳುವರಿ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹೌದು.
ಆ ಕಾಡು ಬೆಕ್ಕುಗಳ ಕಾಟ ನಮ್ಮ ಕಡೆಯಲ್ಲಿ.
ಹಾಗಾಗಿ ಪ್ರಾಣಿಗಳೆಲ್ಲ ತಿಂದು ಬಿಟ್ಟು ಉಳಿದಿದ್ದು.
ಹೌದು, ಉಳಿದಿದ್ದು ನಮಗೆ.
<laughs> ಆಗಲಿ. ಎಷ್ಟು ಕೋಕೋ ಹಾಕಕ್ಕೆ ಟ್ರೈ ಮಾಡಿದ್ರಿ? ಸಾಕಷ್ಟು ಮರಗಳು ಹಾಕಿದ್ದೆ.
ಸರ್ ಒಂದು ನೂರು ಗಿಡ ಹಾಕಿದ್ವಿ ಸರ್.
ಹಾಂ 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 ಈಗ ಸಾಕಷ್ಟು ಕಮ್ಮಿ ಆಗಿದೆಯಾ?
ಹೌದು.
ಹಾಂ ಹಾಂ ಸರಿ. ಬಟ್ ನೀವೇನು ಹೇಳ್ತೀರಾ, ಅಡಿಕೆನಲ್ಲಿ ಅಡಿಕೆಗಳ ಮಧ್ಯದಲ್ಲಿ ನೀವು ಬಾಳೆ ಎರಡು ವರ್ಷ ಬೆಳೀರಿ ಸಾಕು ಅಂತ ಹೇಳಿದ್ರಿ, ಈ ಅಡಿಕೆ ಮಧ್ಯೆ ಕೋಕೋ ಜೋಡಿಸೋದ್ರ ಬಗ್ಗೆ ನಿಮ್ಮ ಅನುಭವ ಏನು ಹೇಳುತ್ತೆ?
ಕೆಲವು ಇಳುವರಿ ನಾವು ಇಳುವರಿ ತಗೊಂತೀವಿ ಅಂತ ಹೇಳಲ್ಲ, ಆದರೆ ಅಡಿಕೆ ಗಿಡಕ್ಕೆ ಭಾಳ ಅನುಕೂಲ ಆಗುತ್ತೆ.
ಹಾಂ, ಹೌದಾ? ಹಾಂ, ಮಜ್ಜಿಗೆ ಕೊಡುತ್ತೆ.
ಮಲ್ಚಿಂಗ್ ಪರ್ಪಸ್ ಭಾಳ ಅನುಕೂಲ ಕೋಕಾ.
ಹಾಂ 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 ಸೊ ಅಲ್ಲೊಂದು ಇಲ್ಲೊಂದು ದೂರ ದೂರಕ್ಕೆ ಒಂದೊಂದು ಹಾಕ್ಬಿಡ್ಬೋದಾ?
ನೀರನ್ನ ಹಾಕ್ಬೋದು ಹಾಕ್ಬೋದು
ಒಂದು ಹದಿನೆಂಟು ಅಡಿಗೊಂದು, ಇಪ್ಪತ್ತು ಅಡಿಗೊಂದು.
ಹಾಕ್ಬೋದು, ತೊಂದರೆ ಇಲ್ಲ, ಭಾಳ ಚೆನ್ನಾಗಿರ್ತವೆ.
ಹಾಂ, ಅದೇನು ತೊಂದರೆ ಏನಿಲ್ಲ, ಚೆನ್ನಾಗಿ ಬರುತ್ತೆ. ಹಾಂ, ಹಾಗಾಗಿ ನೀವು ಮಧ್ಯದಲ್ಲಿ ಅಡಿಕೆ ಹಾಕಿರೋದು, ಅಡಿಕೆ ಮಧ್ಯೆ ಕೋಕೋ ಹಾಕಿರೋದ್ರಿಂದ ಈ ಎರಡು ಅಡಿಕೆ ಮಧ್ಯೆ ಸಣ್ಣ ಅಡಿಕೆ ಹಾಕಿದ್ದೀರಲ್ಲ, ಅದಕ್ಕೂ ಏನು ತೊಂದರೆ ಆಗಲ್ವಾ?
ಹೌದು ಸರ್. ಇಲ್ಲ, ತೊಂದರೆ ಆಗಿಲ್ಲ.
ಹಾಂ, ಬರ್ತಾ ಇದೆ ಬರ್ತಾ ಇದೆ, ಅಲ್ಲಿ ಗಮನಿಸ್ಬೋದು, ಅಲ್ಲಿ ಬರ್ತಾ ಇದೆ.
ನೋಡಿ ಸರ್, ಬೆಳೀತಾ ಇದ್ದಾವಲ್ಲ, ಬೆಳೀತಾ ಇದ್ದಾವೆ.
ಹಾಂ, ಸಂತೋಷ. ಇದೇನೋ ಕವರ್ ಕ್ರಾಪ್ ಅಂತ ಬೆಳೆದಿದ್ದೀರಾ, ನೀವಾಗೆ ಹಾಕಿದ್ದ? ಏನು ಬೆಳೆ ಇದು? ಎಲ್ಲ ಕಡೆ ಹಬ್ಕೊಂಡ್ಬಿಟ್ಟಿದೆ ಸಾಕಷ್ಟು,
ಏನಂತ ಹೇಳೋದು, ಒಂದು ಒಂದು ಎಲ್ಗ ಅಂತ ಹಾಕಿದ್ವಿ ತಂದು, ಅದು ಎಂಟೈರ್ ತೋಟ ಪೂರ ಕವರ್ ಮಾಡ್ಕೊಂಬಿಟ್ಟಿದೆ.
ಅದಾಗೆ ಬಂದಿದೆ. ಹಾಂ ಹಾಂ ಹೌದಾ? ಹಾಂ ಹಾಂ ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಗ್ರೀ ಗ್ರೀನ್ ಕಾರ್ಪೆಟ್ ಹಾಕ್ದಂಗಿರುತ್ತೆ.
ಮಲ್ಚಿಂಗ್ ಚೆನ್ನಾಗಿದೆ, ಮಲ್ಚಿಂಗ್ ಪರ್ಪಸ್ ಭಾಳ ಚೆನ್ನಾಗಿದೆ. ಹ್ಞೂ ಹೌದು.
ಹ್ಞೂ, ಇದು ಒಂದು ಐದಾರು ತಿಂಗಳು ಹೀಗಿರುತ್ತಾ? ವರ್ಷ ಪೂರ್ತಿ ವರ್ಷ ಪೂರ್ತಿನೂ ಇರುತ್ತೆ.
ಇಲ್ಲ, ಬೇಸಿಗೆ ಬೇಸಿಗೆಲೆಲ್ಲ ಇರುತ್ತೆ, ಬೆಳೀತಲೇ ಇರುತ್ತೆ.
ಈ ಮಳೆ ಬಂದಾಗ ಈ ಥರ ಚೆನ್ನಾಗಿ ಬೆಳೆಯುತ್ತೆ.
ಹೌದು ಹೌದು, ಬೇಸಿಗೆಯಲ್ಲೂ ತುಂಬ ಚೆನ್ನಾಗಿರುತ್ತೆ.
ಹಾಂ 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 ಸೊ ನಿಮ್ಗೊಂಥರ ನೆಲಹಾಸು.
ಹೌದು ಸರ್,
ಹ್ಞೂ, ಸೊ ಕವರ್ ಕ್ರಾಪ್ ಥರ ಆಗೋಗ್ಬಿಡುತ್ತೆ. ಸೊ ಇದು ಈ ನಿಮ್ಮ ತೋಟದ ಕೊನೆ ಭಾಗನ, ದಕ್ಷಿಣದ ಭಾಗ.
ಹೌದು ಸರ್. ಹ್ಞೂ
ಹಾಂ ಹಾಂ ಸೊ ಇಲ್ಲಿ ಮುಖ್ಯವಾಗಿ ಅಡಿಕೆ, ಬಾರ್ಡ್ರ್ನಲ್ಲಿ ಮಾತ್ರ ತೆಂಗು.
ಹೌದು ಸರ್.
ಇಲ್ಲಿ ಅಂತರ್ಬೆಳೆ ಏನೇನು ಮಾಡಲಿಲ್ವಾ ಈ ಜಾಗದಲ್ಲಿ?
ಇಲ್ಲ ಸರ್, ಏನು ಮಾಡಲಿಲ್ಲ.
ಹಾಂ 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 ಹೌದು, ಹೇಳಿದ್ರಲ್ಲ ಬಾಳೆ ಅದಷ್ಟು ಸೂಕ್ತವಾಗಲ್ಲ ಅಂತ.
ಬಾಳೆ ಇಟ್ಟಿದ್ವಿ, ಕಿತ್ತಾಕಿದ್ವಿ ಎಲ್ಲ. ಹ್ಞೂ ಹ್ಞೂ
ಬಟ್ ಇದು ಎಲ್ಲ ಅಡಿಕೆ ಇಳುವರಿ ಬರ್ತಾ ಇದೆ, ಏನು ತೊಂದರೆ ಇಲ್ಲ.
ಹೌದು ಸರ್. ಹ್ಞೂ
ಹಾಂ ಹಾಂ ಇದು ಬ್ರಷ್ ಕಟರ್ನಲ್ಲೇ ಕಳೆ ಹೊಡೆಸ್ಬಿಡ್ತೀರಾ?
ಹೌದು, ಎಲ್ಲ ಬುಷ್ ಕಟರ್ ಸರ್.
ಅದು ಈಗ ಇದು ಮಾಡುವಾಗ ನಾವು ಅಡಿಕೆಕಾಯಿ ಕುಯ್ಯುವಾಗ.
ಹಾಂ ಹಾಂ ಇನ್ನು ಮಿಕ್ಕಿದ ಬೇಸಿಗೆಲೆಲ್ಲ ಒಡ್ಸಲ್ಲ, ಮಲ್ಚಿಂಗ್ ಪರ್ಪಸ್ ಅಂತಲೇ ಬಿಟ್ಕೊಂತೀವಿ ನಾವು.
ಹಾಂ, ಅದು ಹೌದು, ಹ್ಞೂ ಬಿಟ್ಟಿರ್ತೀರ. ಹಾಂ ಹಾಂ ಇಲ್ಲಿ ತನಕನೂ ನಿಮ್ಮ ಕೌಡಂಗ್ ಸ್ಲರಿ ಬರುತ್ತಾ ಈ ಬ್ಲಾಕಲ್ಲಿ?
ಹಾಂ, ಬರುತ್ತೆ ಸರ್, ಬರುತ್ತೆ ಬರುತ್ತೆ,
ಇಲ್ಲಿ ತನಕನೂ ಬರುತ್ತೆ. ಹಾಂ, ಅಂದರೆ ನಾವೀಗ ನಾವು ಮನೆಯಿಂದ ಪ್ರಾರಂಭ ಮಾಡಿ ದಕ್ಷಿಣದ ಕಡೆಗೆ ಬಂದ್ವಲ್ಲ, ಕೊನೆ ತನಕನೂ ಇದಕ್ಕೆ
ಪೂರ ಕೊನೆವರೆಗೂ ಬರುತ್ತೆ. ಹಾಂ ಹೌದು, ಅದಕ್ಕೆ ಅಂತಲೇ ಮೂ ನಾಲ್ಕು ಇಂಚಿನ ಪೈಪ್ ತೊಗೊಂಡಿದ್ದೀನಿ, ಆ ಪೈಪ್ ಮುಖಾಂತರ ಹಾಯಿಸ್ತೀವಿ.
ಹಾಂ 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 ಒಂಥರ ಫ್ಲಡ್ ಮಾಡಿಬಿಡ್ತೀರ ಇಲ್ಲೇ ಈ ಥರ ಪಾಯಿಂಟ್ಗಳು ಇಟ್ಕೊಂಡು ಇದ್ರಲ್ಲಿ ಮಾಡ್ತೀರಾ.
ಹೌದು. ಹ್ಞೂ
ಹಾಂ ಹಾಂ ಹ್ಞೂ.
ಸೊ ನೀವು ಪಶುಪಾಲನೆ ಅಂದರೆ ಹಸುಗಳನ್ನು ಸಾಕಿರೋ ಉದ್ದೇಶನೇ ಈ ಒಂದು ಬೇಸಿಗೆ ಕಾಲದಲ್ಲಿ ಸಗಣಿನ ಗೊಬ್ಬರ ಮಾಡ್ಕೊತೀರಾ, ಮಳೆಗಾಲದಲ್ಲಿ ಬೋರ್ವೆಲಲ್ಲಿ ಸಾಕಷ್ಟು ನೀರಿರುತ್ತೆ, ಆವಾಗ ಆ ನೀರನ್ನ ಉಪಯೋಗಿಸ್ಕೊಂಡು ಸ್ಲರಿ ಮಾಡಿ ಅಟ್ಲೀಸ್ಟ್ ಈ ಒಂದು
ಹೌದು ಹೌದು, ಸ್ಲರಿ ಮುಖಾಂತರ ಹರಿಸ್ತೀವಿ. ಹ್ಞೂ ಎರಡು ಕೆಲಸ ಆಗುತ್ತೆ ಸರ್, ಹಸ್ಗಳು ತೊಳೆದಂಗೂ ಆಗುತ್ತೆ, ಇದ್ಲಾಗ ಸೀದಾ ಸ್ಲರಿ ಬರುತ್ತೆ ನಮಗೆ.
ಹಾಂ ಅಲ್ಲಿ ಒಂದು ದೊಡ್ಡ ಟ್ಯಾಂಕ್ ಇದೆಯಾ ಹಸು?
ಇಲ್ಲ, ಡೈರೆಕ್ಟಾಗಿ ಬಂದ್ಬಿಡುತ್ತೆ.
ಹಾಂ ಹಾಂ ಅಲ್ಲ, ಹಸು ತೊಳೆದಾಗ ಅಲ್ಲಿ ಒಂದು ಕಡೆ ಸ್ಟೋರ್ ಆಗುತ್ತೆ.
ಇಲ್ಲ ಇಲ್ಲ ಏನಿಲ್ಲ, ಸೀದಾ ಬರ್ತಾ ಇರುತ್ತೆ, ನಮಗೇನು ಆ ಥರ ಏನಿಲ್ಲ.
ಹಾಂ ಹ್ಞೂ
ಕೊಟ್ಟಿಗೆ ಮಾತ್ರ ಕ್ಲೀನಾಗಿರೋದ್ರಿಂದ ಎಲ್ಲೂ ನಿಲ್ಲಲ್ಲ, ಬಂದ್ಬಿಡುತ್ತೆ ಸೀದಾ.
ಹಾಂ ಅಲ್ಲಿ ಸ್ಲರಿ ಪಂಪ್ ಇದೆಯಾ? ನಾವಲ್ಲಿ ಗಮನಿಸಿ ಏನಿಲ್ಲ, ನ್ಯಾಚುರಲ್ ಕೊಟ್ಟಿಗೆ.
ಏನಿಲ್ಲ, ಎತ್ತ ಎತ್ತರದಾಗಿದೆ ನಮ್ಮ ಕೊಟ್ಟಿಗೆ.
ಹಾಂ ಹಾಂ ಈಗ ಸ್ಪೈಸಸ್ ಪ್ರಾಡಕ್ಟ್ಸ್ ಅಂತೀವಲ್ಲ, ಅಂದರೆ ಜಾಯ್ಕಾಯಿ, ಲವಂಗ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಬೆಳೆಸಿದ್ರಾ, ಇಂಟ್ರಡ್ಯೂಸ್ ಮಾಡಿದ್ರಾ?
ಹಾಂ ಇಲ್ಲ ಸರ್, ಎರಡು ಎಲೆ ಸ್ಪೈಸಿ ಗಿಡ, ಚಕ್ಕೆ ಗಿಡ, ಎರಡು ಚಕ್ಕೆ ಗಿಡ ಹಾಕಿದ್ದೀನಿ ಅಷ್ಟೇ.
ಹಾಂ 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 ಹೌದಾ? ಹಾಂ, ಇನ್ನು ಜಾಯ್ಕಾಯಿ ಇನ್ನೂ ಇಂಟ್ರಡ್ಯೂಸ್ ಮಾಡಿಲ್ವಾ?
ಎರಡು ಗಿಡ ತಂದು ಹಾಕಿದ್ದೆ, ಬಟ್ ಬೆಳೀಲಿಲ್ಲ.
ನಟ್ ಮಗು. ಹಾಂ ಹ್ಞೂ ಅದು ಹೇಗೆ ಅನಿಸುತ್ತೆ ಇಲ್ಲಿ ನಿಮ್ಮ ಪ್ರದೇಶಕ್ಕೆ ಬರ್ಬೋದಾ ಅನ್ಸುತ್ತಾ?
ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್, ನಾನು ಹಾಕಲಿಲ್ಲ, ನಾನು ಮಾಡಬೇಕಿತ್ತು, ಮಾಡಲಿಲ್ಲ.
ಹ್ಞೂ ನೀವು ಟ್ರೈ ಮಾಡಬೇಕು. ಹ್ಞೂ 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 ಯಾಕೆಂದರೆ ನಿಮ್ಮ ಅಡಿಕೆ ಈಗ ಸಾಕಷ್ಟು ಬೆಳೆದಿರೋದ್ರಿಂದ ನೆರಳಿನ ವಾತಾವರಣ ಇರುತ್ತೆ.
ಬಾಳೆಯಲ್ಲಿ ಭಾಳ ವೆರೈಟಿ ಮಾಡಿದೆ ಸರ್ ನಾನು.
ಬಾಳೆನಲ್ಲ?
ಹಾಂ, ವೆರೈಟಿ ಅಂದರೆ ರಸಬಾಳೆ ಇರ್ಬೋದು, ಕಬ್ಬಾಳೆ ಇರ್ಬೋದು, ಚಂದ್ರಬಾಳೆ ಇರ್ಬೋದು,
ಓ ವೆರಿ ಗುಡ್. ಹಾಂ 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 ಸೊ ಅದೆಲ್ಲ ಆಸಕ್ತಿಯಿಂದನೇ ಬೆಳೆದ್ರಿ.
ಪಚ್ಚಬಾಳೆ, ಎಲ್ಲ ಎಲ್ಲ ರೀತಿ ಬಾಳೆ ತಂದು ಹಾಕಿದ್ದೆ.
ಹಾಂ, ಬಟ್ ಇಳುವರಿ ಬರ್ತಿತ್ತಾ?
ಈಗ ಎಲ್ಲೆಲ್ಲ ಒಂದೊಂದು ಎರಡೆರಡು ಗಿಡ ಉಳ್ಕೊಂಡು ಹಾಂ ಇಳುವರಿ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು.
ಎಲ್ಲ ಹಣ್ಣು ಬಿಡ್ತಾಯಿತ್ತು. ಹ್ಞೂ ಅದಕ್ಕೆ ಮಾರ್ಕೆಟೇ ಚಿಕ್ಕನಾಯಕನಹಳ್ಳಿನೇನಾ?
ಹೌದು, ಜಾಸ್ತಿ ಬೆಳೀತಿರ್ಲಿಲ್ಲ, ಒಂದು ಹತ್ತು ಹತ್ತು ಗಿಡ ಹಾಕೊಂಡಿದ್ದೆ.
ಹಾಂ, ಸೊ ರೇಟ್ ಅದೇ. ಹಾಂ, ಎಷ್ಟು ಹಾಕೊಳ್ಳೋದು ಮಾಡೋದು.
ನನಗೆ ಖುಷಿಗೋಸ್ಕರ ಮಾಡಿದ್ದೆ ಅವನ್ನ.
ಹೌದು ಹೌದು. ಹ್ಞೂ ಈಗ ಇತ್ತೀಚಿನ ಕಾಲದಲ್ಲಿ ನಾವು ಈ ತೆಂಗು, ತೆಂಗಿನಕಾಯಿ ರೇಟು ಜಾಸ್ತಿ ಆಗ್ತಿದೆ, ಕೊಬ್ಬರಿ ರೇಟು ಜಾಸ್ತಿ ಆಗ್ತಿದೆ. ಬಟ್ ನೀವು ನೀವು ಹೇಳಿದ್ರಿ, ನಮ್ಗೆ ಗಮನಿಸಿದ್ರಿ ನೋಡಿ ಸ್ವಲ್ಪ ಫಸಲು ಕಮ್ಮಿ ಬರ್ತಿದೆ ಅಂತ. ಬಟ್ ನೀವು ಮಾಡೋ ಕ್ರಮ ಎಲ್ಲ ಸರಿಯಾಗಿ ಮಾಡಿದ್ದೀರಾ, ಆದರೂ ಸ್ವಲ್ಪ ಇಳುವರಿ ಕಮ್ಮಿ ಆಗಿದೆ ಅಂತ ಅನಿಸ್ತಿದೆ. ಇದಕ್ಕೆ ನಿಮ್ಮ ಪ್ರಕಾರ ಏನು ಕಾರಣಗಳಿರ್ಬೋದು?
ಪ್ರಕೃತಿ ವಿಕೋಪ ಇರ್ಬೋದು,
ಹಾಂ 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 ಬಟ್ ಬೇರೆ ಏನು ರೋಗ ಇಲ್ಲ ನೋಡಿ, ನಿಮ್ಮ ಕ್ರೋನು ಅದು ಛತ್ರಿ ತುಂಬ ಆರೋಗ್ಯವಾಗಿದೆ ಗಿಡಗಳು.
ಏನೇ ಇಲ್ವಿಲ್ಲ, ಸ್ವಲ್ಪ ಕಪ್ಪಿದೆ.
ಓ, ಕೆಳಭಾಗದ ತೆಳಭಾಗದಲ್ಲಿ.
ಹಾಂ, ಕಪ್ಪಿದೆ.
ಹಾಂ ಹಾಂ ಹಂಗಾಗಿ ಅದಕ್ಕೆ ಆರೋಗ್ಯ ಆಹಾರ ತಯಾರು ಮಾಡ್ಕೊಳಕ್ಕೆ ಆಗ್ತಾ ಇಲ್ವಾ ಅಂತ.
ಇಲ್ಲ ಸರ್, ಆಹಾರ ತಯಾರು ಮಾಡ್ಕೊಳಕ್ಕೆ ಹಸ್ರು ಮೇಲ್ಗಡೆ ಇದೆಯಲ್ಲ, ಹರಿತಿದೆಯಲ್ಲ, ಕರೆಕ್ಟಾಗಿದೆ.
ಮೇಲ್ಗಡೆ ಗಿಡಗಳಿದ್ದಾವೆ. ಹಾಂ ಹಾಂ ಬಟ್ ಯಾಕೋ ಹರಳು ಕಮ್ಮಿ ಆಗಿದೆ. ಇದು ಎಲ್ಲ ಕಡೆಯಲ್ಲೂ ಈ ಸಲ ನಾವು ಗಮನಿಸ್ಬೋದು. ನಮ್ಮ ಆ ಕಡೆ ತುರುವೇಕೆರೆ ಭಾಗದಲ್ಲಂತೂ ತುಂಬ ಕಡಿಮೆ ಆಗಿದೆ ಈ ತೆಂಗಿನ ಇಳುವರಿ. ಸೊ ನಿಮಗೂ ಈತ ಹ್ಞೂ ಹೌದು ಹೌದು,
ತುಂಬ ಕಡಿಮೆ ಆಗಿದೆ, ತುಂಬ ಅಂದರೆ ತುಂಬ. ಮೂರು ತಿಂಗಳಾದರೂ ಕಾಯಿ ಬೀ ಕಿತ್ಲ ಕೀಳೋಕ್ಕಾಗಿಲ್ಲ.
ಆಗ್ತಿಲ್ಲ, ಬರ್ತಾ ಇಲ್ಲ. ಸೊ ಈಗ ಕಳೆದ ವರ್ಷದಿಂದ ಇದಾಗ್ತಾ ಇದೆಯಲ್ಲ.
ಹೌದು,
ಹಾಂ, ಇದು ಸಿಪ್ಪೆ ಮಟ್ಟೆ ಮಲ್ಚಿಂಗಿಗೆ ಯೂಸ್ ಮಾಡ್ಕೋತೀರ ಆಮೇಲೆ.
ಮಲ್ಚಿಂಗ್ ಪರ್ಪಸ್. ಹಾಂ ಹೌದು, ಯಾವುದನ್ನು ಹೊರಗಡೆಗೆ ಹಾಕಲ್ಲ ನಾವು, ಏನು ಎಸೆಲ್ಲ ಏನು ಕೊಡಲ್ಲ.
ಹಾಂ, ಯಾವುದನ್ನು ಹೊರಗಡೆ ಮಾರಲ್ಲ ಮಾರಲ್ಲ. ಹಾಂ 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 ಸೊ ಮುಚ್ಚಿಗೆಯೇ ಪ್ರಧಾನ.
ಹೌದು, ನಮಗೆ ನೀರಿನ ಅವಶ್ಯಕತೆ ತುಂಬ ಇರೋದ್ರಿಂದ ನೀರು ಕಡಿಮೆ ಇದೆ, ಹಂಗಾಗಿ ನಾವು ಮಲ್ಚಿಂಗ್ನೇ ಮೊರೆ ಹೋಗ್ತೀವಿ ಜಾಸ್ತಿ.
ಹಾಂ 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 ನಾವು ಹೀಗೆ ಹಾಂ ಹಾಂ ಹೌದು. ಹಾಂ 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 ಅಂದರೆ ನೀವು ಬೋರ್ವೆಲ್ನ ಅವಲಂಬಿಸಿ ಮಾಡ್ತಾ ಇದ್ದೀರಾ, ಹಾಗಾಗಿ ಜಾಸ್ತಿ ನೀರನ್ನ ಬೋರ್ವೆಲ್ಲಿಂದ ತೆಗೀಲಿಕ್ಕಾಗಲ್ಲ ಅಂತ ಹೇಳಿ.
ಹೌದು,
ಈ ಟಿಂಬರ್ ವ್ಯಾಲ್ಯೂ ಪ್ಲಾಂಟ್ ಅಂತ ಹೇಳ್ತೀವಿ, ಇದು ಅರಣ್ಯ ವೃಕ್ಷಗಳು, ಇದು ನಮ್ಮ ಮ ಹೆಬ್ಬೇವು ಮೆಲಿಯ ದುಬ್ಯ.
ಹೌದು, ಹೆಬ್ಬೇವು. ಹ್ಞೂ,
ಇದ್ರ ಬಗ್ಗೆ ನಿಮ್ಮ ಅನುಭವ ಏನು? ನಮ್ಮ ತೆಂಗು ಅಡಿಕೆ ತೋಟದಲ್ಲಿ ಇದು ಬೇಕೇ ಬೇಡವೇ, ಬೇಕಾದರೆ ಎಲ್ಲ ಹಾಕೋಬೇಕು?
ಬೇಕಾದರೆ ಹೊರಗಡೆ ಹಾಕೋಬೋದು ಸರ್, ಬಟ್ ಅಳಿಲು ಕಾಟ ಜಾಸ್ತಿ ಇರೋದ್ರಿಂದ ನಾವೇನು ಮಾಡ್ತೀವಿ, ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ.
ಹ್ಞೂ ಹಾಂ ಹಾಂ
ಇದ್ದ ಮರಗಳನ್ನೆಲ್ಲ ಕಡ್ದಾಕಿವು.
ಅಂದರೆ ಇಲ್ಲಿ ಅಳಿಲು ಈ ಮರದಲ್ಲಿ ಆಶ್ರಯ ಪಡೆದು ಬೇಕಾದಾಗ ಅಡಿಕೆ ಮರಕ್ಕೆ ಹೋಗ್ಬಿಡುತ್ತೆ.
ಹೌದು ಹೌದು, ಇಲ್ಲೇ ಇದ್ದು ಬಾ ನಾಲ್ಕು ಮರ ಇದ್ವಿ, ಕಡಿದ್ವಿ ಅವನ್ನೆಲ್ಲ.
ಹಾಂ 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 ಹೌದು, ಹೆಬ್ಬೇವು ಮರಗಳು.
ಹಾಂ ಹೌದು,
ಹಾಂ ಸೊ ನಿಮ್ಮ ಅನುಭವ ಅಂದರೆ ಈ ಈ ಅರಣ್ಯ ವೃಕ್ಷಗಳನ್ನು ಬೆಳೆಸಂಗಿದ್ರೆ ಹೊರಗಡೆ ಬಾರ್ಡ್ರಲ್ಲಿ ಬೆಳೆಸ್ಬೇಡ, ಅಡಿಕೆ ತೆಂಗಿನ ಮಧ್ಯೆ ತರೋದು ಬೇಡ.
ಸ್ವಲ್ಪ ಹೊರಗಡೆ ಬೆಳೆಸ್ಕೋಬೋದು. ಹೌದು. ಹ್ಞೂ ತೆಂಗಿನ ಇಳುವರಿ ಕಡೆ ಅಡಿಕೆ ಇಳುವರಿ ತುಂಬ ಕಡಿಮೆ ಆಗುತ್ತೆ.
ಹಾಂ ಹಾಂ ಕಡಿಮೆ ಮಾಡಿಬಿಡುತ್ತೆ. ಹಾಂ ಹಾಂ ಇದು ಒಂದು ಮುಖ್ಯ. ಸೊ ಬಾರ್ಡ್ರ್ನಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು, ಒಳಗಡೆ ಬೇಡ ಅನ್ನೋದು ಒಂದು ಅನುಭವ. ಸೊ ಒಟ್ಟಾರೆ ಹೇಗೆ ಅನಿಸುತ್ತೆ ಈಗ ಹೆಚ್ಚು ಕಮ್ಮಿ ನೀವೇನು ಇಪ್ಪತ್ತು ವರ್ಷದಿಂದ ಕೃಷಿಯಲ್ಲೇ ಇದ್ದೀರಾ, ಹೇಗೆ ಆವತ್ತಿನ ಪರಿಸ್ಥಿತಿ?
ಹೌದು ಸರ್, ಇಪ್ಪತ್ನಾಲ್ಕು ವರ್ಷದಿಂದ ಕೃಷಿ. ನಾನು B S C B S C B S C ಮುಗಿಸ್ಕೊಂಬಂದನು.
ಆವತ್ತಿನ ನೀವು ಪ್ರಾರಂಭ B S C ಮಾಡಿದ್ರಾ graduation?
ಹೌದು sir, B S C microbiology ಮಾಡಿದ್ದು.
ಏಯ್ ಪರವಾಗಿಲ್ಲ. ಹಾಂ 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 ಹೇಗೆ ನಿಮಗೆ ಆಸಕ್ತಿ ಇಷ್ಟು ವರ್ಷ ಹೆಂಗೆ ನೀವು ನಡ್ಕೊಂಡು ಬಂದ್ರಿ?
ಅಲ್ಲಿಂದ ಮುಗಿಸ್ತಾನು ಸೀದಾ ಇದಕ್ಕೆ ಕೃಷಿಗೆ ಬಂದ್ವಿ. ಚೆನ್ನಾಗಿದೆ, ನನಗೆ ಇದರಲ್ಲಿ ಯಾವುದೇ ತೊಂದರೆ ಇಲ್ಲ, ಚೆನ್ನಾಗಿದೆ, ಅದ್ರಾಗೇನು ಭಿನ್ನಾಭಿಪ್ರಾಯ ಇಲ್ಲ.
ಹಾಂ ಹ್ಞೂ ಹ್ಞೂ ಸಂಪೂರ್ಣವಾಗಿ ಇಪ್ಪತ್ತು ವರ್ಷದಿಂದ ಕೃಷಿಲೇ ತೊಡ್ಕೊಂಡ್ಬಿಟ್ಟಿದ್ದೀರಾ.
ಹೌದು ಸರ್,
ನಿಮ್ಮ ಶ್ರೀಮತಿಯವ್ರ ಸಪೋರ್ಟು ಇದೆ.
ಹೌದು ಇದೆ.
ಹಾಂ ಹಾಂ ವೆರಿ ಗುಡ್. ಹಾಗಾಗಿ ಇವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಕೃಷಿಯಿಂದ ಕೃಷಿಯಿಂದ ನಾವು ಖುಷಿಯಾಗಿದ್ದೀವಿ, ಅದ್ರಾಗೇನು ಅಭ್ಯಂತರ ಇಲ್ಲ.
<laughs> ನಿಜವಾಗ್ಲೂ ಅಂದರೆ ಮನೆಯ ಕುಟುಂಬದವರೆಲ್ಲ ಜೋಡಿಸ್ ಕೈ ಜೋಡಿಸ್ಬಿಟ್ರೆ ಯಾವುದೇ ಸಮಸ್ಯೆಗಳು ಬಂದರೂ ಪರಿಹಾರ ಆಗುತ್ತೆ.
ಹೌದು ಸರ್.
ಮಿತ್ರರೇ, ನಾವು ಇವತ್ತು ಚಿಕ್ಕನಾಯಕನಹಳ್ಳಿ ತಾಲೂಕು ಚಿಕ್ಕನಾಯಕನಹಳ್ಳಿ ಕಸ್ಬಾ ಇರತಕ್ಕಂಥ ನಮ್ಮ ಜಗನ್ನಾಥ್ ಸರ್ ಅವ್ರ ತೋಟಕ್ಕೆ ಬಂದ್ವಿ. ನಮ್ಮ ಜೊತೆ ಈಗ ಜಗನ್ನಾಥ್ ಸರ್ ನಮ್ಮನ್ನು ಅವ್ರ ತೋಟದ ಒಂದು ರೌಂಡ್ ನಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ. ಮುಖ್ಯವಾಗಿ ತೆಂಗು, ಅಡಿಕೆ, ನಿಂಬೆ ಕಮರ್ಷಿಯಲ್ ಕ್ರಾಪ್ ಆಗಿ ಬೆಳೆದಿದ್ದಾರೆ. ಮತ್ತು ಇತರ ಬೆಳೆಗಳನ್ನು ಇವಾಗ ಜೋಡಿಸ್ತಿದ್ದಾರೆ. ಹಣ್ಣಿನ ಗಿಡಗಳನ್ನು ನಾವು ನೋಡಿದ್ವಿ. ಗೋಡಂಬಿ ಆ ಕಡೆ ಇದೆ, ಉತ್ತರ ಭಾಗದಲ್ಲಿ ಅದು ಇದೆ. ಪಶುಪಾಲನೆಯಾಗಿ ನಾಟಿ ಕೋಳಿ ಸಾಕಣೆ ಮತ್ತು ಪಶುಪಾಲನೆ ಹಸು ಹಸುಗಳನ್ನು ಸಾಕ್ತಾರೆ.
ಹಸು ಹಸು ಹಸುಗಳು.
ಒಂದು ಕಾಲದಲ್ಲಿ ಎಂಟು ಹಸು ತನಕ ಇಟ್ಕೊಂಡು ಮ್ಯಾನೇಜ್ ಮಾಡಿದ್ರು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಮತ್ತು ಮುಂದೆ ಮುಂದುವರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಮತ್ತು ಅವ್ರು ಆಲ್ರೆಡಿ ಹೇಳಿದಾಗೆ ಒಂದು ಪಶುಪಾಲನೆಯಲ್ಲಿ ಒಂದು ಕುರಿ ಸಾಕಣೆಯನ್ನು ಮಾಡಬೇಕು ಅನ್ನೋ ಅವ್ರ ಕನಸಿದೆ. ಜಗನ್ನಾಥ್ ಸರು ಮತ್ತು ಅವರ ಶ್ರೀಮತಿಯವರು ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲಿದ್ದಾರೆ. ಅವರು microbiology B S C graduate ಅಂತ ನೋಡಿ, ಸೂಕ್ಷ್ಮಜೀವಿಗಳ ವಿಷಯವನ್ನು ಓದ್ಕೊಂಡು ಬಂದಿದ್ದಾರೆ. ಹಾಗಾಗಿ ಸೂಕ್ಷ್ಮವಾಗಿ ಸಾವಯವ ಕೃಷಿನೇ ಮಾಡ್ತಾ ಇದ್ದಾರೆ. ಕಳೆದ ಇಪ್ಪತ್ತು ವರ್ಷದಲ್ಲಿ ಯಾವುದೇ ರೀತಿ ರಾಸಾಯನಿಕ ಯೂಸ್ ಮಾಡಿದರೆ ಮುಚ್ಚಿಗೆ ಮತ್ತು ಕೌಡಂಗ್ ಸ್ಲರಿ ಇವೆರಡನ್ನೇ ಉಪಯೋಗಿಸಿ ಭಾಳ ಇದು ಮಾಡ್ತಾ ಇದ್ದಾರೆ. ಜಗನ್ನಾಥ್ ಸರ್, ಇವು ನಮ್ಮ Vivara ಇನ್ಫೋ ವಾಹಿನಿ ವೀಕ್ಷಕರಿಗೆ ನಿಮ್ಮ ತೋಟದ ಮಾಹಿತಿಯನ್ನೆಲ್ಲ ಕೊಟ್ಟರಿ. ನಿಮ್ಮ ಕಳೆದ ಹದಿನೈದು ಇಪ್ಪತ್ತು ವರ್ಷದ ಅನುಭವವನ್ನು ನಮ್ಗೆ ಹೇಳ್ಕೊಟ್ಟಿದ್ದೀರಾ. ಸೊ ಈಗ ಈ ರೀತಿ ಕೃಷಿ ಮಾಡೋ ಸಾಕಷ್ಟು ಜನ ನಮ್ಮ ಚಾನಲ್ ನೋಡ್ತಿರ್ತಾರೆ. ಸೊ ನಿಮ್ಮ ಅನುಭವವನ್ನು ಚಿಕ್ಕದಾಗಿ ಹೇಳೋಗಿದ್ದರೆ, ಕೃಷಿ, ಸಾವಯವ ಕೃಷಿ ಮುಖ್ಯವಾಗಿ ಸೊ ಏಕೆ ಬೇಕು, ಅದನ್ನು ಸುಲಭವಾಗಿ ಮಾಡ್ಕೊಳ್ಳೋದು ಹೇಗೆ, ನಿಮ್ಮ ಅನುಭವ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಬಿಟ್ರಿ.
ಸಾವಯವ ಕೃಷಿ, ಸಹಜ ಕೃಷಿ ಇದ್ರ ಬಗ್ಗೆ ಮೊದಲಿಂದಲೂ ಬಹಳ ಇಂಟ್ರೆಸ್ಟಿಂದ ನಾವು ಮಾಡ್ಕೊಂಬಂದಿದ್ದೀವಿ, ನೋಡ್ಕೊಂಬಂದಿದ್ದೀವಿ. ಈಗಿರೋ ಸ್ಥಿತಿಲಿ ಇದು ಬಹಳ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಸೊ ಯಾವುದೇ ರೀತಿ ಯೋಚನೆಗಳಿಲ್ದಂಗೆ ಕಡಿಮೆ ವೆಚ್ಚದಲ್ಲಿ ನಾವು ನಿರ್ವಹಣೆ ಮಾಡ್ಬೋದು.
ಮಾಡಿ ಕಡಿಮೆ ವೆಚ್ಚದಲ್ಲಿ ಮಾಡ್ಬೋದು.
ಸಂಪನ್ಮೂಲಗಳನ್ನು ಸೃಷ್ಟಿ ಮಾಡಿಕೊಂಡು ಮಾಡ್ತಾ ಹೋಗ್ಬೋದು.
ಹೌದು, ಹೊರಗಡೆಯಿಂದ ಗೊಬ್ಬರ ತಂದು ಹಾಕೋಕ್ಕಿಂತ ನಮ್ಮಲ್ಲೇ ಸೃಷ್ಟಿ ಮಾಡ್ಕೊಂಡು ನಮ್ಮಲ್ಲೇ ಹಾಕೋದ್ರಿಂದ ಅನುಕೂಲ ಅಂತ ನನ್ನ ಅಭಿಪ್ರಾಯ.
ವೀಕ್ಷಕರೇ, ಹಾಂ ಹಾಂ ಸೊ ವೀಕ್ಷಕರೇ, ಇದು ಜಗನ್ನಾಥ್ ಅವರ ಅಭಿಪ್ರಾಯ ಆಗಿತ್ತು. ಜಗನ್ನಾಥ್ ಸರ್ ಮತ್ತು ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.